ಡಿಲೀಟ್ ಮಾಡಿ ನಂಗೆ ಗೊತ್ತಗೋ ನೀವು ಅಂತ ಅವಾಗಿಂದ ಎಲ್ಲಿ ಕಂಪ್ನಿ ಬಗ್ಗೆ ಹೇಳ್ಕೊಳಂಗಿಲ್ಲ ಅಂದಿದ್ದಕ್ಕೆ ಲೈಫ್ ಒಳಗೆ ಫಸ್ಟ್ ಟೈಮ್ ನಾನು ಕೆಲಸ ಮಾಡಾಕತ್ತಿದ್ದೆ. ಕುಕ್ಕರ ಏನರ ಒಂದು ಸ್ವಲ್ಪ ಯಾರೂ ಇರ್ಲಾರ್ದೇ ಬಂದೀವಿ ನಾವು, ಆದ್ರೆ ತಂದೆ ತಾಯಿ ಇರ್ಲಾರ್ದೆ ಯಾರೂ ಇಲ್ಲ. ಈ ಮನೆಗೆ ಬಂದ ಮ್ಯಾಲೆ ನಮಗೆ ಭಾಳ ಒಳ್ಳೇದಾಗೈತೆ ಅಂತ ಹೇಳ್ಬೇಕು. ನಿಮ್ಮ ಸ್ಯಾಲ್ರಿ ಹೆಂಗಾಗುತ್ತೆ ಹಂಗೆ ನಿಮ್ಮ ಖರ್ಚುಗಳು ಆಕ್ಕವು. ಅದ್ರೊಳಗೆ ಇಳ್ದಾಗನೇ ಆಳ ಗೊತ್ತಾಗೋದು ಅಂತಾರಲ್ಲ, ಅದ್ರ ಹೋಗಿ ಹೋಗ್ಬೇಕು ನಾವು. ಇನ್ಸ್ಟಾಗ್ರಾಮ್ ಯಾವುದೇ ರೀತಿ ಯೂಟ್ಯೂಬ್ ಕೊಟ್ಟಂಗೆ ದುಡ್ಡು ಕೊಡಲ್ಲ. ದೀಪಾ ಕೆಲಸ ಬಿಟ್ಲು, ಯಾಕಂದ್ರೆ ಯೂಟ್ಯೂಬಿಂದನೂ ಒಂದು ಸ್ವಲ್ಪ ಬರುತ್ತಾ, ಈ ಕಡೆನೂ ಬರ್ತಾ. ನಾವು hey guys, welcome back to Crazy Couples YouTube channel.
Come back to Crazy Couples YouTube channel.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಟೈಟಲ್ ನೋಡಿರ್ತೀರಿ. ಇವತ್ತು ನಾವು ಏನು ಹೇಳೋಕೆ ಹೊಂಟೀವಿ ಅಂದ್ರೆ
Life story.
ನಮ್ಮ ಲೈಫ್ ಸ್ಟೋರಿ ಹೇಳಕ್ಕೆ ಹೊಂಟೀವಿ. ನಮ್ಮ ಲವ್ ಸ್ಟೋರಿ ನೋಡ್ರಿ, ನಮ್ಮ ಲವ್ ಸ್ಟೋರಿ ಹೆಂಗಾಯ್ತು ಏನಾಯ್ತು ಅಂತ ನೋಡ್ರಿ. ನಮ್ಮ ಲೈಫ್ ಸ್ಟೋರಿ ಅಂದ್ರೆ ನಾವು ಇಲ್ಲಿ ಮಟ್ಟ ಹೆಂಗೆ ಬಂದ್ವಿ, ಏನು ಕೆಲಸ ಮಾಡಿದ್ವಿ, ಏನು ಕೆಲಸ ಮಾಡ್ತಿದ್ವಿ, ಏನು ಕೆಲಸ ಮಾಡಾಕತ್ತೀವಿ, ಈಗ ಎಲ್ಲ ಟೋಟಲಿ ನಮ್ಮ ಲೈಫ್ ಸ್ಟೋರಿ ಬೆಂಗಳೂರೊಳಗೆ ಅಲ್ಲಿಂದ ಇಲ್ಲಿ ಮಟ್ಟ ಹೆಂಗೆ ಬಂದೈತೆ ಅದನ್ನೆಲ್ಲ ಕಂಪ್ಲೀಟ್ ಈ ಲಾಗ್ ಒಳಗೆ ಹೇಳ್ಬೇಕಂತ ಅಂದ್ಕೊಂಡಿವಿ. ಅದಕ್ಕೂ ಮುಂಚೆ ಒಂದು ಏನಂದ್ರೆ ನಿನ್ನೆ ಒಂದು ಸಾಂಗ್ ನಿನ್ನೆ ಸಾಂಗ್ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಮಾಡ್ಕೊಂಬಂದಿದ್ವಿ. ನೆಕ್ಸ್ಟ್ ಸಾಂಗ್ ಬರುತ್ತಂತ.
Full vlog ಮಾಡಿ ಎಡಿಟ್ ಮಾಡಿ
ಈಗ ಅದ್ರ ಬಗ್ಗೆ ಎಲ್ಲಿ ಹೇಳಿಲ್ಲ, ಇದೇ ಲಾಗ್ ಒಳಗೆ ಹೇಳ್ಬೇಕಾಗತ್ತೆ ನಾವು ಈ ಸದ್ದ ಅದನ್ನ ಎಲ್ಲಿ ಮಾಡಿಲ್ಲ. ನಿನ್ ಇನ್ನೊಂದು ಸಾಂಗ್ ಹೊಸ ಸಾಂಗ್ ಬರಾಕತ್ತೈತಿ, ಅದನ್ನು ಹೋಗಿ ನಿನ್ನೆ ರೆಕಾರ್ಡಿಂಗ್ ಮಾಡ್ಕೊಂಬಂದಿದ್ದು. ವಿಡಿಯೋ ಗಿಡಿಯೋ ಏನಿಲ್ಲ, ಅದಕ್ಕೆ ಸುಮ್ಮ ಅಷ್ಟೇ ಲಿರಿಕ್ಸ್ ಹಾಕಿ ಒಂದು ಫೋಟೋ ಹಾಕಿ ಬಿಡ್ತೀವಿ ಸಾಂಗ್ ಥರ. ಅದಕ್ಕೆ ವಿಡಿಯೋ ಶೂಟ್ ಅದು ಇದು ಏನೂ ಇಲ್ಲ. ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಲಾಗ್ ಮಾಡಿದ್ವಿ. ನಿನ್ನೆ ಸ್ಟುಡಿಯೋಕ್ಕೆ ಹೋಗಿ ಸಿಂಗಿಂಗ್ ಮಾಡಿದ್ದು ಅದೆಲ್ಲ ಕಂಪ್ಲೀಟ್ ಪ್ರಾಕ್ಟೀಸ್ ಎಲ್ಲ ಲಾಗ್ ಮಾಡಿದ್ದೆ.
ಪ್ರಾಕ್ಟೀಸ್ ಮಾಡಿದ್ದು, ಹಾಡಿದ್ದು.
ಅದು ಏನಾಯಿತು, ನಾನು ಸ್ಟೋರೇಜ್ ಪ್ರಾಬ್ಲಮ್ ಸಂಬಂಧ ನಾನು ಅವು ಶಾರ್ಟ್ಸ್ ಎಲ್ಲ ಡಿಲೀಟ್ ಮಾಡೋಕ್ಕೆ ಹೋಗಿ ಅದ್ರ ಜೊತೆ ಲಾಗ್ನೂ ಡಿಲೀಟ್ ಮಾಡಿಬಿಟ್ಟೆ. ಅದು ಭಾಳ ಅಂದ್ರೆ ಭಾಳ ಫುಲ್ ಅಪ್ಸೆಟ್ ಆಗಿಬಿಟ್ಟೆ ನಾನು. ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಎಲ್ಲ ರೀತಿ ಟ್ರೈ ಮಾಡಿದೆ. ರೀಸೆಂಟ್ ಡಿಲೀಟ್ ಒಳಗೂ ಸಿಗಲಿಲ್ಲ, ಕ್ಯಾಪ್ಕಟ್ ಒಳಗೆ ಅಲ್ಲಿ ಎಡಿಟ್ ಮಾಡುವಾಗ ಅಲ್ಲಿ ಇಟ್ಟಿರ್ತೀನಿ, ಅಲ್ಲಿ ಸಿಗಲಿಲ್ಲ, ಮತ್ತು ಬಸ್
ಅದ್ರಾಗ ಫೋನ್ ಸ್ಟೋರೇಜ್ ಫುಲ್ ಆಗಿಬಿಟ್ಟೈತಿ, ಎಲ್ಲಿ ಸಿಗವಲ್ತದು.
ಎಲ್ಲ ಕಡೆ ಹುಡುಕಿದೆ ಸಿಗಲಿಲ್ಲ. ಐಕ್ಲೌಡ್ ಐಕ್ಲೌಡ್ ಒಳಗೂ ನೋಡಿದೆ, ಅಲ್ಲಿ ಒಟ್ಟೆ ಎಲ್ಲಿ ಸಿಗಲಿಲ್ಲ. ಹೋಯ್ತಂತ ಈಗ ಆ್ಯಕ್ಚುಲಿ ಇವತ್ತು ಆ ಲಾಗ್ ಬರ್ಬೇಕಿತ್ತು. ಅದು ಈ ಲಾಗ್ ಐದೂವರೆ ಆರು ಗಂಟೆಗೆ ಅಪ್ಲೋಡ್ ಮಾಡೀವಿ ನಾವು.
ಹ್ಞೂ
ಅದರೊಳಗೂ ಹೇಳಿದ್ವಿ ಇನ್ಮೇಲೆ ಲಾಗ್ಗಳು ಬೆಳಗ್ಗೆ ಬರಲ್ಲ, ಆರು ಗಂಟೆಗೆ ಬರುತ್ತೆ, ಐದೂವರೆಯಿಂದ ಆರು ಗಂಟೆ ಒಳಗೆ ಅಪ್ಲೋಡ್ ಮಾಡ್ತೀವಿ.
ಆರು ಗಂಟೆಗೆ ಬರುತ್ತಂತ ಹೇಳಿದ್ವಿ.
ಇನ್ಮೇಲೆ ಲಾಗ್ಗಳು ಸಾಯಂಕಾಲ ಬರ್ತಾವಂತ ಅದರೊಳಗೆ ಹೇಳಿ ಈ ಲಾಗ್ನು ಆವಾಗಲೇ ಅಪ್ಲೋಡ್ ಆಗುತ್ತಂತ ಎಲ್ಲ ಹೇಳಿದ್ವಿ.
ಸಾಂಗ್ನು ನಮ್ಮ ಚಾನಲ್ನಾಗ ಬರಲ್ಲ, ಇವ್ರ ಅಣ್ಣನ ಚಾನಲ್ನಾಗ ಬರುತ್ತಂತನೂ ಹೇಳಿದ್ವಿ.
ನಮ್ಮ ಅಣ್ಣನ ಚಾನಲ್ ಒಳಗೆ ಬರ್ತಂತೆಲ್ಲ ಹೇಳಿದ್ವಿ.
ಎಲ್ಲ
ಅದೆಲ್ಲ ಇದು ಆಯಿತು, ಇರಲಿ. ಈಗ ಅದನ್ನು ವಾಪಸ್ ಹೇಳಿದರೆ ಭಾಳ ಇದಾಗ್ಬಿಡುತ್ತೆ. ಸೈಡ್ ಗಿಡಮು ಬಿಡು, ಸೈಡ್ ಗಿಡಮು ತಮ್ನಿಲ್ ಗಿಮ್ನಿಲ್ ಎಲ್ಲ ಎಡಿಟ್ ಮಾಡಿ ಇಟ್ಟಿದ್ದೆ ಬಿಡು, ಸೈಡ್ ಗಿಡಮು.
ಜಸ್ಟ್ ಈಗ ಈಗ ಮುಗಿಸೊಂದು ಮತ್ತೆ ಯಾಕಂತ ವಾಪಸ್ ವಿಡಿಯೋ ಮಾಡ.
ನೆಕ್ಸ್ಟ್ ಟಾಪಿಕ್ ಬಗ್ಗೆ ಬರೋಮ್ ಈಗ. ಗೈಸ್, ನಾವು ಬೆಂಗ್ಳೂರ್ಗೆ ಬಂದಿದ್ರ ಮಟ್ಟ ಹೇಳಿವಿ ಲವ್ ಸ್ಟೋರಿ ಒಳಗೆ.
ಹ್ಞೂ
ಹಿಂಗಾಯ್ತು. ಆಮೇಲೆ ಹಿಂಗೆ ನಮ್ಮ ರಿಲೇಷನ್ ಮನೆಗೆ ಬಂದು ಬೆಂಗ್ಳೂರಿಗೆ ಬಂದು ಬೆಂಗ್ಳೂರೊಳಗಿದ್ವಿ, ಬೆಂಗ್ಳೂರೊಳಗೆ ಸೆಟ್ಲಾಗಿ ಈಗ ಆರಾಮದೀವಿ ಅಂತ ಹಿಂಗೆ ಹೇಳಿದ್ವಿ. ಹೆಂಗೆ ಸೆಟ್ಲ್ ಆದ್ವಿ ಅಂತ ಹೇಳಿಲ್ಲ ನಿಮಗೆ, ಅದನ್ನು ಹೇಳ್ತೀವಿ ಈ ಸದ.
ಹಿನ್ನೆಲೆ ಜೀವನದ ಕತೆ ಹೇಳಿಲ್ಲ.
ಹಾಂ, ಅದನ್ನು ಹೇಳ್ತೀವಿ ಸದ್ಯ. ಫಸ್ಟ್ ನಾವು ಬಂದು ನಮ್ಮ ರಿಲೇಷನ್ ಅವ್ರ ಮನ್ಯಾಗಿದ್ವಿ. ಇದ್ದ ಬ ಬರೋಣ ಒಂದು ಎರಡು ದಿನ ಬಿಟ್ಟು ಈಕೀಗ ಕೆಲಸ ನೋಡೋಕೆ ಸ್ಟಾರ್ಟ್ ಮಾಡಿದರು. ಈಕಿಗೆ ಕೆಲಸ ಸಿಗಲಿಲ್ಲ, ಎಲ್ಲ ಕಡೆ ಹುಡ್ಕ್ಯಾಡಿದ್ರು ಸಿಗಲಿಲ್ಲ. ನಾನು ನನಗೆ ಯಾರೂ ಹುಡುಕ್ಲಿಲ್ಲ, ನಾನು ನಾನೇ ಕೆಲಸ ಹುಡ್ಕೊಂಡೆ. ಆ ಫೋನ್ ಒಳಗೆ ಏನೋ ಅಲ್ಲಿ ಯಾವ ಆ್ಯಪ್ ಯೂಸ್ ಮಾಡ್ಕೊಂಡು ಒಂದು ಕೆಲಸ ಹುಡ್ಕೊಂಡೆ. ಭಾಳ ಜನಕ್ಕೆ ಇದೇ ಡೌಟು, ನಾ ಎಲ್ಲಿ ಕೆಲಸ ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ ಅಂತ. ನಾನು ಅದು ನಿಮಗೆ ಅವಾಗೇ ಹೇಳ್ಬಿಡ್ಬೋದಿತ್ತು, ನಾ ಏನು ಕೆಲಸ ಮಾಡ್ತೀನಿ, ಎಲ್ಲಿ ಕೆಲಸ ಮಾಡ್ತೀನಿ ಎಲ್ಲ ಹೇಳ್ಬಿಡೋದಿತ್ತು. ನಾ ಒಂದ್ಸಲ ಈ ಯೂಟ್ಯೂಬ್ ಯೂಟ್ಯೂಬ್ ಏನೂ ಸ್ಟಾರ್ಟ್ ಮಾಡಿದ್ದಿಲ್ಲ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ಲಾಗ್ ಮಾಡಿದ್ದೆ ನಾನು ಬೇರೆ ಫೋನ್ ಒಳಗೆ. ಅವಾಗ ನನಗೆ ಮೊದಲಿಂದನೇ ವೀಡಿಯೋ ಹುಚ್ಚಲ್ಲ, ಒಂದು ವಿಡಿಯೋ ಮಾಡಿ ಕಂಪ್ನ್ಯಾಗ ನಾ ಇಲ್ಲಿ ಕೆಲಸ ಮಾಡ್ತೀವಿ, ಈ ಥರ ಕಂಪ್ನಿ ಐತಿಲ್ಲ ಅಂತ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದೆ ನಾನು. ಸುಮ್ಮ ಅವಾಗ ಏನೂ ಅಲ್ಲ, ನಾರ್ಮಲಾಗಿ ಬಿಟ್ಟಿದ್ದೆ. ಅದನ್ನು ಅವರು ಆ ಥರ ಮಾಡೋಂಗಿಲ್ಲ, ಆ ಥರ ಒಳಗೆಲ್ಲ ತೋರ್ಸಂಗಿಲ್ಲ ನೀನು ಅಂತ ಡಿಲೀಟ್ ಮಾಡಿಸಿದ್ರು, ಬೈದರು, ತೆಗಿ ಅದನ್ನು ಅಂತ. ತೆಗೆದು ಅವಾಗಿಂದ ಎಲ್ಲಿ ಕಂಪ್ನಿ ಬಗ್ಗೆ ಹೇಳ್ಕೊಳಂಗಿಲ್ಲ ಅಂದಿದ್ದಕ್ಕೆ ಹೇಳಿಲ್ಲ ನಾನು. ಈಗ ಕೆಲಸ ಬಿಟ್ಟೀನಿ, ಅದಕ್ಕೆ ಹೇಳಾಕತ್ತೀನಿ. ಕೆಲಸ ಯಾಕೆ ಬಿಟ್ಟೀನಿ ಅದನ್ನು ಹೇಳ್ತೀನಿ. ಎಲ್ಲಿಗಿದ್ದೆ, ಕೆಲಸ ಯಾಕೆ ಬಿಟ್ಟೀನಿ ಅದನ್ನು ಹೇಳ್ತೀನಿ.
ಕೆಲಸ ಹೆಂಗೆ ಸಿಕ್ತು?
ಈಗ ನಾನು ಕೆಲಸ ಹೆಂಗೆ ಸಿಕ್ತು, ಒಂದು ಆ್ಯಪ್ ಒಳಗೆ ಕೆಲಸ ಹುಡ್ಕೊಂಡೆ. ಎಲ್ಲಿ ಸಿಕ್ತು? ಇದೇ ಏರಿಯಾ ಒಳಗೆ. ಬಟ್ ನಾವು ದೊಡ್ಡಬೊಮ್ಮಸಂದ್ರ ಒಳಗಿದ್ವಿ. ದೊಡ್ಡಬೊಮ್ಮಸಂದ್ರ ಒಳಗಿರೋಣ ನನಗೆ ಇದೇ ಏರಿಯಾ ಒಳಗೆ ಕೆಲಸ ಸಿಕ್ತು. ಅಲ್ಲಿಂದ ಕೆರೆ ಮೇಲೆ ಅಷ್ಟು ನಡ್ಕೋತ ಬರ್ತಿದ್ದೆ ನಾನು. ಇದೇ ಏರಿಯಾ ಒಳಗೆ ನನಗೆ ಕೆಲಸ ಸಿಕ್ತು. ಬಂದ್ವಿ, ಕೆಲ್ಸಕ್ಕೆ ಬಂದೆ. ಫಸ್ಟ್ ಡೇ ಚಲೋ ಅನ್ನಿಸ್ತು, ಸೆಕೆಂಡ್ ಡೇನು ಚಲೋ ಅನ್ನಿಸ್ತು. ಮತ್ತು ಈಕಿಗಿನ್ನ ಕೆಲಸ ಸಿಕ್ಕಿದ್ದಿಲ್ಲ.
ನನಗೆ ನೋಡ್ಕೊಂಬರಕ್ಕೆ ಹೋಗಿದ್ವಿ, ಅಲ್ಲೇ ಬೊಮ್ಮಸಂದ್ರ ಒಳಗನೆ ಒಂದು ಹಾಸ್ಪಿಟ್ಲ್ ಇತ್ತು, ಅದ್ರ ನೋಡಕ್ಕೆ ಹೋಗಿದ್ವಿ.
ಏನಾಯಿತು,
ಆದ್ರೆ ನಮಗದು ಟೈಮ್ ಸೆಟ್ ಆಗಿಲ್ಲ. ನೈಟು ಒಂಬತ್ತು ಹತ್ತರ ತನಕ ಅಂತಂದರು.
ನೈಟ್ ಲೇಟ್ ಆಗುತ್ತೆ, ಹಂಗಾಗುತ್ತೆ.
ಅದಕ್ಕೆ ಬೇಡ, ಮತ್ತು ನೆಕ್ಸ್ಟ್ ಏನಾರು ನೋಡಿದ್ರೆ ಅದು ಬೇರೆ ಕೆಲಸ ಅಂತಂದು ಸುಮ್ಮಾದ್ವಿ. ಅವಾಗ ಪ್ರೇಮು ಹುಡ್ಕ್ಯಾಡಕ್ಕೆ ಹೋಗಿದ್ದ ಕೆಲಸ, ಅವನು ಫೋನ್ ಒಳಗೆ ನೋಡಿ ಕೇಳಿಕೊಂಡು ಮ್ಯಾಪ ಅದೇ
ಕೆಲಸ ಎಲ್ಲ ಸಿಕ್ಕಿತ್ತು ನನಗೆ. ಒಂದು ಎರಡು ದಿನ ಕೆಲ್ಸಕ್ಕೆ ಹೋಗಿದ್ದೆ. ಅಲ್ಲಿ ನಾನು ಸೆಟ್ಟಾಗಕ್ಕೆ ಮೇನ್ ಅಂದ್ರೆ ಅಲ್ಲಿ ಎಲ್ಲ ಕೆಲಸ ಮಾಡೋರು ನಮ್ಮ ಕಡೆಯವ್ರು ಇದ್ದರು. ನಾ ಯಾವ ಸೆಕ್ಷನ್ ಒಳಗೆ ಮಾಡ್ತಿದ್ದೆ ಅವರೆಲ್ಲರೂ ಇವು ಉತ್ತರ ಕರ್ನಾಟಕದವ್ರು ಇದ್ದರು. ಅದು ಪ್ಲಸ್ ಪಾಯಿಂಟ್ ಆಯ್ತು. ಅಲ್ಲಿ ಒಂದು ತಿಂಗಳು ಕೆಲಸ ಮಾಡಿದೆ. ದೀಪಾ ಮನೆಯಾಗೆ ಇದ್ಬಿಟ್ಲು ಆಕಿ, ಬೇಡ ಬಿಡು ಕೆಲಸನೇ ಸಿಗೋವಲ್ತು ನೋಡುಮಂತ. ನಮ್ಮ ಕಂಪ್ನ್ಯಾಗೂ ಕರ್ಕೊಲಿಲ್ಲ ಅವಾಗ, ವೇಕೆನ್ಸಿ ಇಲ್ಲ ಅಂತ. ಆಮೇಲೆ ಬಿಟ್ಟೆ, ನಮ್ಮ ಕಂಪ್ನ್ಯಾಗ ವೇಕೆನ್ಸಿ ಖಾಲಿ ಆದಾಗ ಹೋದ್ರೆ ಆಯ್ತಂತ ಬಿಟ್ಟೆ. ನಾನೇ ಹೊಂಟಿದ್ದೆ ಕೆಲ್ಸಕ್ಕೆ. ಬ್ಯಾಸ್ಗೆ ಒಳಗೆ ಜೂನ್ ಒಳಗೆ ನಾನು ಕೆಲ್ಸಕ್ಕೆ ಹೋಗಿದ್ದಲ್ಲಿ ಹೆಂಗೆ ಆಗ್ತಿತ್ತಂದ್ರೆ ಕೆಲಸ ಮಾಡುವಾಗ ಫಸ್ಟ್ ಟೈಮ್ ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್ ನಾನು ಕೆಲಸ ಮಾಡಾಕತ್ತಿದ್ದೆ. ಇವು ಬರೀ ಕಾಲೇಜು ತಿರುಗ್ಯಾಡು ಬರ್ಗ್ಯಾಡು ಉಡಾಳತನ ಇವು ಮಾಡ್ದವನಿಗೆ ಎಷ್ಟು ಸಲ ಹೇಳ್ತೀಯ ಅದನ್ನು.
ಭಾಳ ಓಡಾಡಿದ್ವಿ ನಾವು ಮೊದಲು. ಅದೇ ಕಾಲೇಜ ಅದೇ ಬರೀ ಕಾಲೇಜು ತಾನಾತು, ಜೀವನ ಏನು ಅದೇನು ಗೊತ್ತಿಲ್ಲ ಅವನಿಗೆ.
ಉಡಾಳಿದ್ದೆ ಗೈಸ್, ಉಡಾಳಿದ್ದೆ. ಇಂಥವು ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲ ಮಾಡಿಬಿಟ್ಟೀನಿ.
ರೊಕ್ಕ ಹೆಂಗೆ ದುಡಿಬೇಕು ಏನು ಏನಂತ ರೊಕ್ಕದ ಬೆಲೆ ಗೊತ್ತಿರಲಿಲ್ಲ.
ಏನೂ ಗೊತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತಿರಲ್ಲ, ಯಾರಿಗೂ ಏನು ಹುಟ್ಟುತ್ತಲೇ ಗೊತ್ತಿರಲ್ಲ. ಅನುಭವ ಆದಾಗಲೇ ಅದು ಬೆಲೆ, ಅದರದ್ದು ವ್ಯಾಲ್ಯೂ ಎಲ್ಲ ಗೊತ್ತಾಗೋದು.
ಹ್ಞೂ
ನಮಗೂ ಈಗ ಹಂಗೆ ಗೊತ್ತಾಗೈತೆ ಅಷ್ಟೇ. ಅವಾಗ ಭಾಳ ಉಡಾಳಿದ್ದೆ. ಕೆಲಸ ಒಂದು ದಿ ಒಂದು ತಿಂಗಳು ಮಾಡಿದೆ. ಆ ಬ್ಯಾಸ್ಗ್ಯಾಗ ಏನಾಯ್ತು, ನಾ ಹಿಂಗೆ ಶರ್ಟ್ ಪ್ಯಾಂಟ್ ಒಂದು ಸ್ವಲ್ಪ ಟಿ ಶರ್ಟ್ ದಪ್ಪ ದಪ್ಪನೂ ಅವೇ ಇದ್ವಲ್ಲ, ಬಟ್ಟೆ ಇದ್ದಿದ್ದಿಲ್ಲ. ಅವು ಊರಾಗ ಸ್ಟೈಲ್ ಮಾಡೋಕೆ ಹಾಕ್ಕೊಂಡಿದ್ದು ಜಾಕೆಟ್ ಪಾಕೆಟ್ ಅವೇ ಎತ್ಕೊಂಡ್ಬಂದಿದ್ದೆ. ಅವನ್ನೇ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗ್ತಿದ್ದೆ. ಆ ಸೆಕೆ ಹೆಂಗೆ ಆತಿತ್ತು, ಒಳಗೆ ಹೆಂಗೆ ಮೈ ಕುಸ್ತಿತ್ತು ಅಂದ್ರೆ ಬಿಟ್ಟು ಹೋಗ್ಬಿಡ್ಲೇನ ಅನ್ನಂಗೆ ಅನಿಸ್ಬಿಡ್ತಿತ್ತು. ಅವಾಗ ಒಂದೇ ಸಲ ನನಗೆ ಹಂಗೆ ಅನಿಸಿದ್ದು, ಮತ್ತು ವಾಪಸ್ ಹಂಗೆ ಯಾವತ್ತೂ ಅನಿಸ್ಲೇ ಇಲ್ಲ ನಾ ಏನು ಮಾಡಿದ್ರು. ಅವತ್ತು ಒಂದೇ ಸಲ ಹಂಗೆ ಅನ್ನಿಸ್ತು. ಭಾಳ ಅಂದ್ರೆ ಭಾಳ ತ್ರಾಸ ಆತು ಅವತ್ತು. ಹೆಂಗಪ್ಪ ಏನು ಕೆಲ್ಸ ಇದು, ಹಂಗಿದು ಹಿಂಗಿದು ಅಂತ. ಆಮೇಲೆ ಹೋಯ್ತು ಗೈಸ್, ಹಿಂಗೆ ಒಂದು ಸ್ವಲ್ಪ ದಿನ ಹೋದವು, ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಆರಾಮಿದ್ವಿ. ಇಲ್ಲ ಇಲ್ಲ ಸಾರಿ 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 ಬ್ಯಾಕ್ ಬರ್ರಿ ಬ್ಯಾಕ್ ಬರ್ರಿ. ಕೆಲ್ಸಕ್ಕೆ ಹೊಂಟಿದ್ದೆ. ನಾವು ಬೆಂಗ್ಳೂರಿಗೆ ಬಂದು ಹದಿನೈದು ದಿನದೊಳಗೆ ನನಗೆ ಕೆಲಸ ಸಿಕ್ಕಿತ್ತು. ಕೆಲಸ ಸಿಕ್ಕು ಒಂದು ತಿಂಗಳು ಆಗಿದ್ದಿಲ್ಲ, ನಾವು ಬೇರೆ ಮನೆ ಮಾಡ್ಬೇಕಾಯ್ತು. ನಮ್ಮ ರಿಲೇಷನ್ ಅವ್ರ ಮನೆ ಬಿಟ್ಟು ಬೇರೆ ಮನೆ ಮಾಡ್ಬೇಕಾಯ್ತು.
ಹ್ಞೂ
ಹಿಂಗೆ ಈ ಥರ ಅವರು ಇದು ಅಂತ ನಾವು ಬೇರೆ ಮನೆಗೆ ಬಂದ್ವಿ. ಒಟ್ಟು ಹಿಂಗೆ ಅಂಡರ್ಸ್ಟ್ಯಾಂಡ್ ಅದೆಲ್ಲ.
ಅಲ್ಲೇ ಬೊಮ್ಮಸಂದ್ರ ಒಳಗೆ ಒಂದು ಸಣ್ಣ ಮನೆ ಅದು
ಹ್ಞೂ ನಮ್ಮ ಮನೆ ಹೆಂಗಿತ್ತು ಅಂದ್ರೆ, ಈ ಬಾತ್ರೂಮ್ ಐತಿ, ಈ ಬಾತ್ರೂಮ್ ನೋಡಿರ್ತೀರಿ ನೀವು, ಈ ಬಾತ್ರೂಮ್ ಎಷ್ಟೈತೆ ಅಷ್ಟೇ ಮನೆ. ಆ ಕಾಲದಾಗ, ಅವಾಗ ಆ ಕಾಲದಾಗ ಅನ್ನೋಕೇನು ಒಂದು ಮೂರು ವರ್ಷದಿಂದ ಎರಡು ಸಾವಿರ ರೂಪಾಯಿ ಮನೆ ಬಾಡಿಗೆ ಅದು.
ಅಷ್ಟೇ.
ಅದು ಅಷ್ಟು ಕಮ್ಮಿ. ಬೆಂಗಳೂರಾಗ ಎರಡು ಸಾವಿರಕ್ಕೆ ಮನೆ ಸಿಗಲ್ಲ, ಸಿಗ್ತಿರ್ಬೋದು ಆ ಏರಿಯಾ ಒಳಗೆ ಸಿಗಲ್ಲ.
ಹ್ಞೂ ಅಷ್ಟು ಸಣ್ಣದಲ್ಲ ಅದು, ಸಣ್ಣದಿತ್ತಲ್ಲ, ಭಾಳ ಇದು ಇತ್ತದು.
ಕಿಚನ್ ಹೆಂಗಿತ್ತಂದ್ರೆ ಅದ್ರೊಳಗೆ ಶಿ ಮಳಿ ಹುಳ ಬರ್ತಿದ್ವು, ಅವು ಬಸವಣ್ಣ ಅಂತ ಏನೇನೋ ಹುಳ ಬರ್ತಿದ್ವು ಸಿಂಕ್ ಒಳಗೆ.
ಸಿಂಕ್ ಸಿಂಕ್ ಒಳಗೆ, ಬಾತ್ರೂಮ್ ಒಳಗೆ.
ಅದು ಮನೆಗೆ ಅದು ಮನೇದು ಯಾವ ಫೋಟೋನೂ ಇಲ್ಲ. ಅವಾಗ ನಾವು ಫೋನು ಗೀನು ಏನು ಯೂಸ್ ಮಾಡ್ತೀವಿ. ಕೆಲ್ಸಕ್ಕೆ ಹೋದೆ, ಮನೆಗೆ ಬಂದೆ. ಅವಾಗೂ ಖುಷಿಯಾಗಿದ್ವಿ ನಾವು, ಅವಾಗೂ ಭಾಳ ಖುಷಿಯಾಗಿದ್ವಿ. ಸೆಂಟ್ರ್ ಸೆಂಟ್ರ್ ಏನಾಯಿತು, ನಾ ಒಬ್ಬನೇ ಅಲ್ಲ, ನನ್ನ ಸ್ಯಾಲ್ರಿ ಹೇಳ್ತೀನಿ ಕೇಳಿರಿ ಫಸ್ಟ್.
ಹ್ಞೂ
ನನ್ನ ಸ್ಯಾಲ್ರಿ ಅವಾಗ ನಾನು ಕೆಲ್ಸಕ್ಕೆ ಹೋಗುವಾಗ ಒಂಬತ್ತು ಸಾವಿರ ರೂಪಾಯಿ.
ಒಂಬತ್ತು ಸಾವಿರ ಇತ್ತು.
Extra one one hour O T ಮಾಡಿದರೆ ಒಂದು ನೂರು ರೂಪಾಯಿ ಎಪ್ಪತ್ತು ರೂಪಾಯಿ ಹಿಂಗೆ ಕೊಡ್ತಿದ್ರು. ಒಂಬತ್ತು ಸಾವಿರ ರೂಪಾಯಿ, ಮನೆ ಬಾಡಿಗೆ ಎರಡು ಸಾವಿರ ರೂಪಾಯಿ. ಮತ್ತು ಮನೆ ಬಾಡಿಗೆ ಎರಡು ಸಾವಿರ, ಇನ್ನೂ ಅಡ್ವಾನ್ಸ್ ಕೊಟ್ಟಿದ್ದಿಲ್ಲ ಮನೆಗೆ. ತಿಂಗಳ ಐದೈದು ಸಾವಿರ ಕೊಟ್ಟು ಮುಟ್ಟಿಸ್ತೀನಿ ಅಂತ ಹೇಳಿದ್ದೆ ನಾನು. ಮನೆ ಬಾಡಿಗೆ ಎರಡು ಸಾವಿರ ಕೊಟ್ಟು ಐದು ಸಾವಿರ ಅಡ್ವಾನ್ಸ್ ಕೊಟ್ಟು ಬಿಡ್ತಿದ್ದೆ. ಎರಡು ಸಾವಿರ ಹಿಂಗೆ ಉಳಿತಿದ್ದು. ಒಂದು ರೇಷನ್ ಗೀಷನ್ ಅದು ತಿಂಗಳು ಮುಗಿದ್ರೊಳಗೆ ಒಂದು ರೂಪಾಯಿನೂ ಇರ್ತಿದ್ದಿಲ್ಲ. ನೀರು ತರ್ಬೇಕಂದ್ರೆ ನೀರಿಗೂ ಒಂದು ರೂಪಾಯಿ ಇರ್ತಿದ್ದಿಲ್ಲ ನಮ್ಮ ಕಡೆ. ಅವ್ರು ಇವ್ರ ಕಡೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಸ್ಕೊಂಡು ಒಂದು ಕ್ಯಾನ್ ತರ್ತಿದ್ದೆ, ಅದೇ ಮುಗಿಸ್ತಿದ್ದು. ರೇಷನ್ ಅಂತೂ ಹಂಗೆ ಹಂಗೆ ಅಡ್ಜಸ್ಟ್ ಮಾಡ್ತಿದ್ವಿ. ಒಂದೊಂದು ಸಲ ಯಾವುದೋ ನೀವೇ ಮಾಡಿಕೊಂಡು ಯಾರು ಹಿಂಗೆ ಅವ್ರ ಮನೆಗೆ ಹೋದಂಗೆ ಮಾಡಿ ಸುಮ್ಮ ಊಟ ಮಾಡ್ರೆ ಆಯ್ತಂತ ಊಟ ಮಾಡಿಕೊಂಡು ಬಂದಿದ್ದುಂಟು. ಹೇಳ್ಕೊಬೇಕು, ಯಾಕಂದ್ರೆ ಅಷ್ಟು ಇದು ಆಗೈತೆ ಅದು.
ಊಟಕ್ಕೆ ಮನ್ಯಾಗ ಇರ್ಲಾರ್ದಕ್ಕೆ ನೀವನ ಮಾಡಿ ಹೋಗಿ ಅವ್ರ ಮನ್ಯಾಗ ಕುಂತಂಗೆ ಮಾಡಿ ಬಾಯಿ ಮಾತಿಗೆ ಊಟ ಮಾಡಿರಿ ಅಂದಿದ್ದಕ್ಕೆ ಊಟ ಮಾಡಿನೂ ಬಂದ್ಬಿಟ್ಟಿವಿ. ನಾವು ಹೋಗಿದ್ದ ಅದಕ್ಕೆ ಆ ಥರ ಪರಿಸ್ಥಿತಿ ಇತ್ತು. ಉಪವಾಸ ಮಲ್ಸ್ಬಾರ್ದಂತ ಆ ಥರ ಇದು ಮಾಡ್ತಿದ್ದೆ. ಉಪವಾಸ ಮಲ್ಸಿದ್ರು ನಾವು ಆರಾಮಾಗಿದ್ವಿ, ಖುಷಿಯಾಗಿದ್ವಿ, ಎಂಜಾಯ್ಮೆಂಟ್ ಒಳಗೆ ಮಾಡ್ತಿದ್ವಿ ಅದು, ನಾವು ಕಷ್ಟದೊಳಗೆ ಮಾಡ್ತಿದ್ದಿಲ್ಲ. ಒಂದು ದಿನಾನೂ ಕಷ್ಟ ಅಂತ ಅನ್ನಿಸ್ಲಿಲ್ಲ, ಬಟ್ ಒಂದು ದಿನ ಅನ್ನಿಸ್ತು. ನಡ್ಬರ್ಕ್ ನಡ್ಬರ್ಕ್ ಆವಾಗ ಈ ಥರ ರೊಕ್ಕ ಇರ್ಲಾರ್ದಾಗ ಈಗ ಏನರ ನಮಗೆ ಏನರ ಆದಾಗ, ಇವು ಆಕಿಗಾರ ಆಗಲಿ ನನಗಾರ ಆಗಲಿ ಏನರ ಆದಾಗ ಯಾರೂ ಇಲ್ಲೇನಂತ ಅನ್ಸೋದು ಆ ಥರ. ಇರಲಿ, ಅವೆಲ್ಲ ನೆನ್ಸ್ಕೋಬೇಡ, ಹೇಳಾಕತ್ತೀನಿ ನಾ. ನೀ ಅವು ಬ್ಯಾಕ್ಗ್ರೌಂಡ್ ಆಕಿ ಆ ಫೀಲ್ ಮಾಡ್ಕೊಳಕತ್ಬಿಟ್ಟಾಳ. ಅದಕ್ಕೆ ಆ ನಾ ಫೀಲ್ ಮಾಡ್ಕೊಂಡೆ ಅಂದ್ರೆ ನಾ ಅಷ್ಟು ಗಟ್ಟಿ ಧೈರ್ಯ ಮಾಡಿ ನಾ ಯಾವತ್ತೂ ಅಳಲ್ಲ. ಇಂಥ ಸಣ್ಣ ಸ ಪುಟ್ಟ ಮ್ಯಾಟ್ರ್ ನನಗೂ ಅಳು ಬರುತ್ತೆ. ಅಂಥ ಒಂದು ಇದನ್ನು ದಾಟಿ ಬಂದವ್ರು ನಾವು. ಇಂಥವು ಇನ್ನೂ ಭಾಳ ಅದಾವೆ. ನಮ್ಗೆ ಎದಕ್ಕೆ ಎದಕ್ಕೆ ರೊಕ್ಕ ಇದ್ದಿದ್ದಿಲ್ಲ, ನಾವು ಆರಾಮಿದ್ದಾಗ ದವಾಖಾನೆ ತೋರಿಸಿಲ್ಲ, ಕೆಳಗೆ ಎದ್ದಾಗ ಅದು ಎದ್ದಾಗ ಗೈಸ್ ಭಾಳ ಅದಾವೆ. ಕಷ್ಟ ಹೇಳ್ಕೊಳ್ಳೋದು ಬ್ಯಾಡ ಇಲ್ಲಿ, ನಾವು ಏನು ಹೆಂಗೆ ಬಂದೀವಿ ಅಂತ ಹೇಳಕತ್ತೀನಿ ಅಷ್ಟೇ. ಇಂಥವು ಭಾಳ ಅದಾವೆ. ಆಯಿತು, ಮೂರು ತಿಂಗ್ಳು ಅಡ್ವಾನ್ಸ್ ಕೊಟ್ಟೆ, ಹದಿನೈದು ಸಾವಿರ ಹಿಂಗೆ ಆಯಿತು. ಮತ್ತು ಒಂದು ಎರಡು ಮೂರು ತಿಂಗಳು ಆಗ ನಾ ಏನಾಯಿತು, ನನಗೆ ಒಂದು ಸಾವಿರ ರೂಪಾಯಿ, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಉಳ್ಯಾಕತ್ತು. ಉಳ್ಯಾನ ಆವಾಗ ಒಂದು ಸ್ವಲ್ಪ ಏನರ ಸಾಮಾನು ಬೇಕಂದ್ರೆ ಕುಕ್ಕರ ಏನರ ಒಂದು ಸ್ವಲ್ಪ ತೊಗೊಳ್ ತೊಗೊಳಕತ್ವಿ. ನಮ್ಮ ಮಮ್ಮಿದು ಭಾಳ ಪುಣ್ಯ, ಯಾಕಂದ್ರೆ ನಮ್ಮ ಮಮ್ಮಿ ಐದು ಸಾವಿರ ರೂಪಾಯಿ ಹಾಕಿದ್ಲು ನಮಗೆ, ಹಿಂಗೆ ಐತಿ ಹಾಕಂತನ ನಾ ಐದು ಸಾವಿರ ಹಾಕಿದ್ಲು ಅಲ್ಲಿ ಊರ್ಲೆ. ಅದರಲ್ಲೇ ನಾವು ಮನೆಗೆ ಸಾಮಾನು ತೊಗೊಂಡಿದ್ವಿ.
ಇವ್ರ ಪಪ್ಪಾನೂ ಊರಿಂದ ರೇಷನ್ ಕಳಿಸಿದ್ರು.
ನಮ್ಮ ಪಪ್ಪ ಸಾಬಾನು ಪುಡಿ, ಸಾಬಾನು, ಕೋಲ್ಗೇಟ್, ಬ್ರಷಿಂದ ಹಿಡಿದು ಎ ಟು ಝೆಡ್ ಎರಡು ಮೂರು ತಿಂಗಳು ಸಂತೆ ಕಳ್ಸ್ಯಾರ ನಮ್ಗೆ. ನಾವು ಹಾಗೆ ಯಾರೂ ಇರ್ಲಾರ್ದ ಹಾಗೆ ಬಂದೀವಿ ಅಂತಲ್ಲ, ಯಾರೂ ಇರ್ಲಾರ್ದೇ ಬಂದೀವಿ ನಾವು. ಆದ್ರೆ ತಂದೆ ತಾಯಿ ಇರ್ಲಾರ್ದೆ ಯಾರೂ ಇಲ್ಲ. ಅದು ನಾವು ತಂದೆ ತಾಯಿ ಋಣದ್ಲೇ ಬದುಕಿದ್ವಿ ಅವತ್ತು. ಇಲ್ಲ ಆ ಟೈಮ್ ಒಳಗೆ ಏನು ಆಕ್ಕಿತ್ತೋ ಏನೋ. ಒಂದು ತಿಂಗಳು ಎರಡು ತಿಂಗ್ಳಿಗೆ ಆಗಷ್ಟು ನಮ್ಮ ಅಪ್ಪ ರೇಷನ್ ಕಳಿಸ್ತಿದ್ರು. ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂ ಕಳಿಸ್ಬಿಟ್ರು. ನಮ್ಗೆ ರೇಷನ್ ಚಿಂತೆ ಇರ್ತಿದ್ದಿಲ್ಲ. ಪಟ್ಕನ ಏನರ ಬೇಕಂದಾಗ ಸಿಗ್ತಿದ್ದಿಲ್ಲ ಬಿಡ್ರಿ. ಅದು ಎರಡು ಮೂರು ತಿಂಗಳು ಆಯಿತು, ನಾಲ್ಕನೇ ತಿಂಗಳಾಯ್ತು, ಐದನೇ ತಿಂಗಳಾಯಿತು.
ಫಸ್ಟ್ ಸ್ಯಾಲ್ರಿಗೆ ಇದು ಎಲ್ಲ ಮನೆ ಸಾಮಾನು ತೊಗೊಂಡ್ವಿ ನಾವು, ಗ್ಯಾಸು ಈ ಥರ ಮನೆಗೆಲ್ಲ.
ಹ್ಞೂ ಎಷ್ಟು ತೊಗೊಂಡ್ರು ಕಮ್ಮಿ, ಒಂದಿದ್ರೆ ಇನ್ನೊಂದು ಇರ್ತಿದ್ದೇ ಇಲ್ಲ, ಆ ಥರ ಆಗ್ಬಿಟ್ಟಿತ್ತು.
ಹ್ಞೂ
ಆಮೇಲೆ ದೀಪಾವಳಿಗಂತ ಊರಿಗೆ ಹೋದ್ವಿ. ದೀಪಾವಳಿಗಂತ ಊರಿಗೆ ಹೋಗಿ ವಾಪಸ್ ಬರೋದ್ರೊಳಗೆ ಏನಾಯ್ತು, ದೀಪಾಗ ಒಂದು ನಾಲ್ಕೈದು ತಿಂಗಳು ಮನ್ಯಾಗಿದ್ಲು ಅನ್ಸುತ್ತೆ. ಆಮೇಲೆ ದೀಪಾಗ ಕೆಲಸ ಸಿಕ್ತು. ಅದೇ ನಮ್ಮ ಕಂಪ್ನ್ಯಾಗೆ ನನ್ನ ಸೆಕ್ಷನ್ ಬಾಜುನೇ ಐತನ್ನಾಗ ಅವಾಗ ನಾವು ಓಕೆ.
ಹ್ಞೂ
ಬೇರೆ ಕಡೆ ಅಂದ್ರೆ ಹೆಂಗಿದ್ರು ನಡೆಯಾಕತ್ತೈತಿ ಅದಕ್ಕೆ ಬಿಡು ಅಂತ ನಾನು ಇದು ಮಾಡಿದೆ. ನನ್ನ ಬಾಜುನೇ ಐತಿ ಕೆಲಸ ಅನ್ನೋ ನನಗೂ ನನ್ನ ಜೊತೆನೇ ಇರ್ತಾಳಂತ ಅನಿಸಿ
ಅದ್ರಾಗ ಬೆಂಗ್ಳೂರ್ನಾಗ ಒಬ್ಬರೇ ಕೆಲ್ಸಕ್ಕೆ ಹೋದ್ರೆ ಆಗಂಗಿಲ್ಲ.
ಆಗೋದಿಲ್ಲ ಗೈಸ್, ಆಗಲ್ಲ ಆ ಥರ.
ನಮಗೇನೋ ಪುಣ್ಯಕ್ಕೆ ಅಂಥ ಮನೆ ಎರಡು ಸಾವಿರ ಮನೆ ಸಿಕ್ಕೈತಿ ನಮ್ಮ ಪುಣ್ಯಕ್ಕೆ, ಚಲೋ ಆಗಿತ್ತು ಅವಾಗ. ಹ್ಞೂ ಹೊಂಟಿದ್ವಿ.
ಹ್ಞೂ ದೀಪಾವಳಿ ಮುಗಿಸ್ಕೊಂಬರ್ನ ದೀಪಾ ಕೆಲಸ ಸಿಕ್ತು. ದೀಪಾ ಕೆಲಸ ಸಿಕ್ತು. ಒಂದು ಎರಡು ಒಂದನೇ ತಿಂಗಳು ಏನು ಅನಿಸ್ಲಿಲ್ಲ, ಆರಾಮಿದ್ವಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಕೈಯಾಗ ರೊಕ್ಕ ಬಂದು ಒಂದು ಸಾವಿರ ಐದು ಸಾವಿರ ಹಿಂಗೆ ಖಾರ ಬಂದು ಒಂದು ಸ್ವಲ್ಪ ರೊಕ್ಕ ರೊಕ್ಕ ಇದ್ರೇ ಖುಷಿಯಾಗಿರ್ತೀವಿ, ರೊಕ್ಕ ಇಲ್ಲ ಅಂದ್ರೆ ಇಲ್ಲ ಅಂತಲ್ಲ. ಬದುಕಾಕ ರೊಕ್ಕ ಬೇಕು, ಆದ್ರೆ ಈ ನೆಮ್ಮದಿ ಪಮ್ದಿ ಖುಷಿ ಇವೆಲ್ಲ ರೊಕ್ಕದಲ್ಲೇ ಕೊಂಡ್ಕೊಳಕ್ಕಾಗಲ್ಲ. ಇವೆಲ್ಲ ಏನು ಅಂತಾರೆ ಅವಕ್ಕೆ ಬರಂಗಿಲ್ಲ ಬಾಯ್ ಬಿಡ್ರಿ. ಒಂದು ಎರಡು ಮೂರು ತಿಂಗಳಾಯಿತು ದೀಪಾ ಕೆಲ್ಸಕ್ಕೆ ಹೊಂಟು ಎರಡು ತಿಂಗಳಿಗೆ ನಾವು ಮನೆ ಚೇಂಜ್ ಮಾಡಿ. ಹೆಂಗಂದ್ರೆ ಆಕಿ ಫಸ್ಟ್ ಅನ್ ಅನ್ಸ್ತಾಳೆ, ಆಕಿ ಇಟ್ಟಿಟ್ಟು ಹುಳಕ್ಕೆ ಅನ್ಸ್ತಾಳೆ.
ಹ್ಞೂ
ಮನ್ಯಾಗ ಮುಂಜಾನೆ ಎದ್ದು ಏನರ ಮಾಡ್ಬೇಕು ಅನ್ನೋದ್ರೊಳಗೆ ಕಿ ಸಿಂಕ್ ಒಳಗೆ ಏನಾರ ಬಂದುಬಿಟ್ರು, ಮಕ್ಕೊಂಡಾಗ ಹಾಸಿಗೆ ತೆಗ್ಯಾನ ಹಾಸಿಗೆ ಬುಡಕ್ಕೆ ಏನರ ಬಂದುಬಿಟ್ರು, ಅದು ಭಾಳ ಇದು ಆಗ್ಬಿಟ್ಟಿತ್ತು ಬಿಡ್ರಿ. ನಾವು ಎಲ್ಲಾರು ಹೊರಗೆ ಹೋಗಿ ಮಕ್ಕೋತೀವಿ ಬಸ್ ಸ್ಟ್ಯಾಂಡಾಗ, ಮನ್ಯಾಗ ಇರೋಕ್ಕಾಗಲ್ಲ ಅನ್ನಂಗೆ ಆಗ್ಬಿಡ್ತು. ಅದಕ್ಕೆ ಬಿಟ್ವಿ, ಮನೆ ಬಿಟ್ಟು ಈ ಮನೆಗೆ ಬಂದ್ವಿ.
ಈ ಮನೆಗೆ ಅದು ಫೋನ್ಯಾಗ ಹುಡುಕ್ಯಾಡಿ ಬಂದ್ವಿ ಬಿಡು.
ಫೋನ್ಯಾಗ ಹುಡ್ಕ್ಯಾಡಿ ಬಂದ್ವಿ. ಬಂದು ಇವ್ರು ಆ್ಯಕ್ಚುಲಿ ಕೊಡಲ್ಲ ಮನೆ ಹಂಗೆಲ್ಲ, ಲೇಡೀಸ್ ಬ್ಯಾಚುಲರಿಗೆ ಕೊಡ್ಬೇಕು ಅಂತ ಹಿಂಗೆ ಮಾಡಿದ್ರು. ದೇವ್ರ ಪುಣ್ಯ ಯಾಕೆ ದೀಪಾ ಅವ್ರಿಗೆ ಇಷ್ಟ ಆದ್ರೆ ನಾವು
ಅಂದ್ರೆ ಇದು ಬ್ಯಾಚುಲರ್ಗೆ ಅಂತಲೇ ಮಾಡಿದ್ದಿದ್ದು ಸಪ್ರೇಟಾಗಿ ಅವ್ರಿಗೆ.
ಸಪ್ರೇಟಾಗಿ ನಮ್ಗೆ ಹೆಂಗೆ ಕೊಟ್ಟರು ಕೊಟ್ಟರು ಅವರಿಗೆ ಗೊತ್ತು, ನಮಗೆ ಹ್ಞೂ ಕೊಡ್ತೀನಿ ಅಂದ್ಬಿಟ್ರು.
ಹಾಂ.
ಅಡ್ವಾನ್ಸ್ ರೆಡಿ ಮಾಡಿಕೊಂಡೆ. ಒಂದು ವಾರ ಬಿಟ್ಟು ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದೆ. ಅಡ್ವಾನ್ಸ್ ಇಲ್ಲಾದರೂ ಒಂದೇ ಸಲ ಕೊಟ್ಟಿಲ್ಲ, ಐದು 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 ಕೊಟ್ಕೋತ ಬಂದೀನಿ.
ಹ್ಞೂ
ಮನೆ ರೆಂಟು ಎಷ್ಟಂತ ಕೇಳಿದ್ರಿ ನೀವು, ನಾಲ್ಕು ಸಾವಿರ ಮನೆ ರೆಂಟ್. ನಾವು ಬಂದಾಗ ಮೂರುವರೆ ಸಾವಿರ ಆಯಿತು, ಎರಡು ಮೂರು ಸಾವಿರ ಮೂರುವರೆ ಸಾವಿರ ಆಯಿತು. ಎರಡು ಮೂರು ವರ್ಷ ಏನೋ ಬಾಡಿಗೆ ಇದು ಏನೋ ಮಾಡಿದ್ದಿಲ್ಲ, ಅದಕ್ಕೆ ನಾವೇ ಈಗ ನಾಲ್ಕು ಸಾವಿರ ಮಾಡ್ಯಾರ, ಈಗ ನಾಲ್ಕು ಸಾವಿರ ಕೊಡಾಕತ್ತೀವಿ. ಹಾಗೆ ಈಗ ಯಾರಾದರೂ ಈಗ ನಮ್ಮವ್ರು ನಮ್ಮ ಮನ್ಯಾಗ ಅದಾರ ಅಂದ್ರೆ, ನಮ್ಮ ಸಂಬಂಧಿಕರ ನಮ್ಮ ಮನ್ಯಾಗ ಅದಾರ ಅಂದ್ರೆ ನಾವು ಬಾಡಿಗೆ ಜಾಸ್ತಿ ಕೇಳತ್ತೀವಿ. ಹೆಂಗಂದ್ರೆ ಜ ಬೆಂಗ್ಳೂರಾಗ ಹೆಂಗೆ ಬಾಡಿಗೆ ಇನ್ಕ್ರೀಸ್ ಆಗುತ್ತೆ ವರ್ಷ ವರ್ಷ ಫೈವ್ ಪರ್ಸೆಂಟ್ ಎಲ್ಲರಿಗೂ ಗೊತ್ತು. ಆದ್ರೆ ಇವ್ರು ಮಾಡಿದ್ದಿಲ್ಲ. ಈಗ ನಾಲ್ಕು ಸಾವಿರ ಕೊಡಾಕತ್ತೀವಿ ಮನೆ ಬಾಡಿಗೆ ಬಾಡಿಗೆ ನಾಲ್ಕು ಸಾವಿರ. ಈ ಮನೆಗೆ ಬಂದ್ವಿ. ಈ ಮನೆಗೆ ಬಂದ ಮ್ಯಾಲೆ ನಮಗೆ ಭಾಳ ಒಳ್ಳೇದಾಗೈತೆ ಅಂತ ಹೇಳ್ಬೇಕು.
ಹ್ಞೂ
ಈ ಮನೆಗೆ ಬಂದು ಏನು ಮಾಡಿದ್ವಿ, ದುಡಿದು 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 ಸೇವಿಂಗ್ ನಾ ನನಗೆ ಹತ್ತು ಸ ಹತ್ತು ಸಾವಿರ ಆಗಿತ್ತು. ಒಂದು ವರ್ಷ ಬಿಟ್ಟು ಒಂದು ಸಾವಿರ ರೂಪಾಯಿ, ಹತ್ತು ಸಾವಿರದ ನಾನ್ನೂರು ರೂಪಾಯಿ ಆಗಿತ್ತು.
ನಾ ಹೋಗುವಾಗ ಹತ್ತು ಸಾವಿರ ಆಗಿತ್ತು. ಇಲ್ಲ ನನಗೂ. ಹ್ಞೂ
ವರ್ಷ ವರ್ಷ ಇನ್ಕ್ರೀಸ್ ಆಗುತ್ತೆ ಕಂಪ್ನಿ ಒಳಗೆ, ಆ ಕಂಪ್ನಿ ಒಳಗೆ.
ಹ್ಞೂ ಹ್ಞೂ
ಇಲ್ಲೇ ನಮ್ಮ ಏರಿಯಾ ಒಳಗೆ ಐತಿ ಕಂಪ್ನಿ, ಕಂಪ್ನಿ ಹೆಸ್ರು ಏನು ಹೇಳೋದು ಬೇಡ. ಮತ್ತು ಈಕಿ ಬರಕತ್ತ ಒಂದು ಮೂರು ನಾಲ್ಕು ತಿಂಗಳಿಗೆ ಈಕಿನೂ ರೊಕ್ಕ ಎಲ್ಲ ಸೇವ್ ಆಗತ್ತು. ಇಲ್ಲೇನು ಮೂರು ಸಾವಿರ ಮನೆ ಬಾಡಿಗೆ ಸಾಮಾನೆಲ್ಲ ತೊಗೊಂಡಿದ್ವಿ. ನಮ್ಮ ರೇಷನ್ಗೆ ನಮ್ಮ ಸಣ್ಣ ಪುಟ್ಟ ಖರ್ಚಕ್ಕೆ ನನ್ನ ಸ್ಯಾಲ್ರಿ ಇದು ಆಗ್ತಿತ್ತು, ಆಕಿನ ಸೇವಿಂಗ್ ಆಗ್ತಿತ್ತು. ಮಾಡಿ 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 ಏನು ಮಾಡಿದ್ವಿ, ದೀಪಂದು ಎಲ್ಲ ಸ್ಯಾಲ್ರಿ ತೆಗೆದಿಟ್ವಿ. ಆಮೇಲೆ ಏನು ಮಾಡಿದೆ ನಾನು, ಏನರ ಒಂದು ಮಾಡ್ಬೇಕು ಏನರ ಒಂದು ಮಾಡ್ಬೇಕಂತ ವಿಡಿಯೋಸ್ ನಮಗೆ ಹುಚ್ಚು.
ನಾವು ಬಂದು ನಾವು ಕೂಡಿದ್ದೇ ವಿಡಿಯೋ ಸಲುವಾಗಿ, ವಿಡಿಯೋಯಿಂದನೇ.
ನಾವು ಕೂಡಿದ್ದ ವಿಡಿಯೋಸಿಂದ ನಾವು ಮುಂದುವರಿಬೇಕಂದ್ರೂ ವಿಡಿಯೋಯಿಂದ ಅಂತ ನಾ ಏನು ಮಾಡಿದೆ, ಈಗ ಯಾವ್ದಾರು ಒಂದು ಬಿಸ್ನೆಸ್ಗೆ ನಾವು ಇಷ್ಟು ಅಮೌಂಟ್ ಅಂತ ಇನ್ವೆಸ್ಟ್ ಮಾಡ್ತೀವಿ. ಆ ಥರ ನಾನು ಏನು ಮಾಡಿದೆ, ದೀಪಾನ್ ಸ್ಯಾಲ್ರಿ ಎಲ್ಲ ತೆಗೆದಿಟ್ಟು ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಮಾಡಿಕೊಂಡು ನಾನು ಫೋನ್ ತೊಗೋಬೇಕು, ಇನ್ಸ್ಟಾಗ್ರಾಮು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಏನರ ಒಂದು ಸ್ವಲ್ಪ ಅರ್ನಿಂಗ್ ಮಾಡಬೇಕು. ಒಂದು ಕಡೆಯಿಂದ ಆಗಲ್ಲ, ಎಷ್ಟು ಕಡೆಯಿಂದ ಆಗುತ್ತೆ ಅಷ್ಟು ಕಡೆ ದುಡಿಯಂಗೆ ಆಗ್ಬೇಕು, ಎಲ್ಲ ಕಡೆಯಿಂದ ರೊಕ್ಕ ಮಾಡ್ಬೇಕು. ಈಗ ಆ ಥರ ತಲೆಗೆ ಬಂದ್ಬಿಡ್ತು, ರೊಕ್ಕ ಹೆಂಗಂತ ಅನ್ಭವಿಸ್ಬಿಟ್ಟಿದ್ವಿ, ರೊಕ್ಕದ ಬೆಲೆ ಏನಂತ. ರೊಕ್ಕ ಮಾಡ್ಬೇಕಂತ ಅವಾಗ ತಲೆಗೆ ಬಂತು. ರೊಕ್ಕ ಮಾಡ್ಬೇಕಂದ್ರೆ ಕೋಟ್ಯಾಂತರ ಏನು ಮಾ ಹೆಂಗಲ್ಲ ಮಾಡ್ಬೇಕು. ಈಗ ಬೇಕು ರೊಕ್ಕ, ರೊಕ್ಕ ಬೇಕಲ್ಲ.
ಅವಾಗಿನ ಟೈಮ್ನ್ಯಾಗ ನಮಗೆ ಅದೇ ಜಾಸ್ತಿ ಅಲ್ಲ.
ಈಗ ಪಟಕ್ಕನ ಯಾರಿಗಾರ ಏನರ ರೊಕ್ಕ ಇರಬೇಕು, ಒಂದು ರೂಪಾಯಿ ಇರ್ಲಾರ್ದಂಗೆ ಇರೋದಂದ್ರೆ ಹೆಂಗಂತ
ಹ್ಞೂ ಬೆಂಗ್ಳೂರ್ನಾಗಂತೂ ರೊಕ್ಕ ಇಲ್ಲಾರಂತ್ರೂ ಜೀವನ ನಡ್ಸೋಕೆ ಆಗೋದಿಲ್ಲ.
ಗೈಸ್ ಹೇಳ್ತೀನಿ. ಇದು ಅಂತೂ ಸತ್ಯ, ನನಗೆ ಅನುಭವ ಆಗಿದ್ದು. ಬೆಂಗಳೂರೊಳಗೆ ನೀವು ತಿಂಗಳ ಲಕ್ಷ ದುಡಿದ್ರು ಕಮ್ಮಿ, ಎರಡು ಲಕ್ಷ ದುಡಿದ್ರು ಕಮ್ಮಿ. ಯಾಕಂದ್ರೆ ನಿಮ್ಮ ಸ್ಯಾಲ್ರಿ ಹೆಂಗಾಗುತ್ತೆ ಹಂಗೆ ನಿಮ್ಮ ಖರ್ಚುಗಳು ಆಕ್ಕವು. ನಾ ಇದನ್ನು ಅನುಭವಿಸಿ ನೋಡೀನಿ. ಅದರ ಸಂಬಂಧ ಎಲ್ಲ ರೀತಿಯಿಂದ ಒಳ್ಳೇದಾಯಿತು. ಫೋನ್ ತೊಗೊಂಡು, ಫೋನಿಗೆ ಬರ್ತೀನಿ. ಫೋನ್ ತೊಗೊಂಡೆ ನಾನು.
ಅದು ಫೋನ್ ಎಷ್ಟು ಗುದ್ದಾಡಿ ಗುದ್ದಾಡಿ ತೊಗೊಂಡಿವಿ ಅಂದ್ರೆ.
ಫಸ್ಟಿಗೆ ಫೋನ್ ತೊಗೊಳ್ಳೋದು ಇದು ಇತ್ತು, ಇ ಎಮ್ ಐ ಮೇಲೆ ತೊಗೋಬೇಕಂತ ಇಲ್ಲೆಲ್ಲ ಅಡ್ಡಾಡಿದ್ವಿ. ನಿಮ್ಮದು ಕ್ರೆಡಿಟ್ ಸ್ಕೋರ್ ಇಲ್ಲ, ನಿಂದು ಲೋನ್ ಆಗಿಲ್ಲ ಅಂತ ಎಲ್ಲ ಹೇಳಿದ್ರು. ಎಲ್ಲ ಅಡ್ಡಾಡಿದ್ವಿ, ಅಲ್ಲಿಲ್ಲ ಅಲ್ಲಿಲ್ಲ ಬಿಟ್ಬಿಟ್ಟು ಲಾಸ್ಟಿಗೆ ಒಂದಿನ ಬಿಗ್ ಬಿಲಿಯನ್ ಡೇ ಸೇಲ್ ಅಂತ ಬಂತು. ಅದ್ರೊಳಗೆ ಕಡಿಮೆ ಒಳಗೆ ಸಿಕ್ತಂತ ಅಲ್ಲೇ ಕಂಪ್ನ್ಯಾಗ ನಾವೊಬ್ರು ಅಕ್ಕಾರ ನಮ್ಮ ಜೊತೆನೇ ಕೆಲಸ ಮಾಡೋರು. ನಾ ಎಲ್ಲೆಲ್ಲಿ ಕೆಲಸ ಮಾಡಿ ಎಲ್ಲರೂ ಭಾಳ ಕ್ಲೋಸ್. ನಾ ಎಲ್ಲಿ ಏನೂ ಇದು ಮಾಡ್ಕೊಂಡಿಲ್ಲ, ಯಾರು ಎಲ್ಲರ ಜೊತೆನೂ ಭಾಳ ಚಂದ ಇರ್ತೀನಿ. ನನ್ನ ಜೊತೆ ಇದ್ದವ್ರನ್ನ ನಗ್ಸೋತಿರ್ತೀನಿ ನಾನು. ಅದು ಬೇಡ. ಫೋನ್ ತೊಗೊಂಡೆ, ಅವ್ರು ಕ್ರೆಡಿಟ್ ಕಾರ್ಡ್ ಕೊಟ್ಟರು. ನಾನು ಕ್ರೆಡಿಟ್ ಕಾರ್ಡ್ ಬೇಕು ಇಲ್ಲ ಆನ್ಲೈನ್ ಪೇಮೆಂಟೇ ಮಾಡ್ಬೇಕು, ಕ್ಯಾಶ್ ಆನ್ ಡೆಲಿವರಿ ಅಂತೂ ಇಲ್ಲ. ಕ್ರೆಡಿಟ್ ಕಾರ್ಡ್ ಕೊಟ್ಟರು, ಕ್ರೆಡಿಟ್ ಕಾರ್ಡ್ ಡಿಸ್ಕೌಂಟ್ ಹೋಯ್ತು, ಭಾರಿ ಕಮ್ಮಿ ಪ್ರೈಸ್ ಒಳಗೆ ಫೋನ್ ಸಿಕ್ನ ಫೋನ್ ಸಿಕ್ ನಮಗೆ. ಫೋನ್ ತೊಗೊಂಡು ರೀಲ್ಸ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ವಿ. ರೀಲ್ಸ್ ಮಾಡಾಕತ್ತೀವಿ. ಸ್ಟಾರ್ಟಿಂಗ್ ಏನೂ ರೆಸ್ಪಾನ್ಸ್ ಸಿಗಲಿಲ್ಲ.
ಫಸ್ಟ್ ಲಿಪ್ ಸಿಂಕ್ ಮಾಡ್ತಿದ್ವಿ.
ಹಿಂಗೆ ಲಿಪ್ ಸಿಂಕ್ ಮಾಡ್ತಿದ್ವಿ ಒಂದು ಸಾಂಗಿಗೆ, ನಾರ್ಮಲ್ ಎಲ್ಲರೂ ಮಾಡೋ ಥರ ಮಾಡ್ತಿದ್ವಿ.
ಹ್ಞೂ
ನಮ್ಗೆ ಅಷ್ಟು ಇದು ಇದ್ದಿದ್ದಿಲ್ಲ. ಇದು ಇನ್ಸ್ಟಾಗ್ರಾಮ್ ಬಗ್ಗೆ ಅದ್ರೊಳಗೆ ಇಳ್ದಾಗನೇ ಆಳ ಗೊತ್ತಾಗೋದು ಅಂತಾರಲ್ಲ, ಅದ್ರ ಹೋಗಿ ಹೋಗ್ಬೇಕು ನಾವು. ಹೊರಗೆ ನಿಂತು ಇದು ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂದ್ರೆ ಆಗಲ್ಲ, ಇಳಿಬೇಕು ಅದ್ರಾಗ. ನಾವು ಇಳಿದ್ವಿ. ಅದು ಹೆಂಗೆ ಹೆಂಗೆ ಮುಂದೆ ಮುಂದೆ ಹೊಂಟಿವಿ ಹಂಗೆ ಹೆಂಗೆ ಅದ್ರ ಬಗ್ಗೆ ನಮ್ಗೆ ಗೊತ್ತಾಗೋತು ಹೊಂಟು. ಓ ಈ ಥರ ಹಿಂಗೆ ಹಿಂಗೆ ಮಾಡ್ಬೇಕು, ರೀಲ್ಸ್ ಹಿಂಗೆ ಎಡಿಟ್, ಹಿಂಗೆ ಅಪ್ಲೋಡ, ಹಿಂಗೆ ಡೈಲಿ ಸೇಮ್ ಟೈಮ, ಹಿಂಗೆ ಅಲ್ಗೋರಿದಮ್ ಹಿಂಗೆ ಇರುತ್ತೆ ಹಂಗೆ ಇರುತ್ತೆ ಅಂತ ನಮಗೊಂದು ಸ್ವಲ್ಪ ಅರ್ಥ ಆಯಿತು. ಅವಾಗ ನಾವು ಏನು ಮಾಡಿದ್ವಿ, ಇಲ್ಲೊಂದು ವಿಡಿಯೋ ವೈರಲ್ ಆಗ್ಬಿಡ್ತು ನಮ್ಮದು. ಈ ಕಿಚನ್ ಒಳಗೆ ಇಲ್ಲೊಂದು ಮಾಡಿದ್ಲಕ್ಕಿ ಬಾಂಡೆ ತಿಕ್ಕಾಕತ್ತಿದ್ದೆ ನಾನು, ನಮ್ಮ ಮನೆಯಲ್ಲಿ ಇದು ಬೀಗ್ರ ಮನೆಗೆ ಬಂದೀವ ಅಂತ. ಅದು ವಿಡಿಯೋ ಒಂದು ಸ್ವಲ್ಪ ವೈರಲ್ ಆಯ್ತು.
ಅದು ಫಸ್ಟ್ ವಿಡಿಯೋ ನಾವು ಅದು ಒಂದು ಓನ್ ವಾಯ್ಸ್ ಒಳಗೆ ಮಾಡಿದ್ವಿ. ಆಮೇಲೆ ನಮಗೆ ಅನಿಸ್ತು ನಮ್ಮ ವಾಯ್ಸ್ ನಮಗೆ ಕೇಳೋಣ ಫಸ್ಟ್ ಟೈಮ್ ಅಂತ ಒಂಥರ ಅನ್ನಿಸ್ಬಿಡ್ತು.
ಹಾಂ, ಒಂಥರ ಅನ್ನಿಸ್ತು.
ಡಿಲೀಟ್ ಮಾಡಿಬಿಡ್ಬೇಕೇನು ಡಿಲೀಟ್ ಮಾಡಿಬಿಡ್ಬೇಕೇನು
ಯಾ ನಮ್ಮ ನಮ್ಮ ಮುಂದೆ ಯಾರ ವಿಡಿಯೋ ನೋಡಕತ್ರ ಅಂದ್ರೆ ನಮ್ಮ ಅಣ್ಣಾರು ನಮ್ಮ ಅಪ್ಪರಿ ಒಂಥರ ಅನಿಸ್ತಿತ್ತು.
ಒಂಥರ ಅನಿಸ್ತಿತ್ತು.
ಆಮೇಲೆ ಏನು ಮಾಡಿದ್ವಿ, ಊರಿಗೆ ಹೋದ್ವಿ.
ಅದೇ ವಿಡಿಯೋನೇ ಕೈ ಹಿಡೀತು ನಮಗೆ ಫಸ್ಟಿಗೆ.
ಎರಡನೇ ಸಲ ಅಲ್ಲ, ಊರಿಗೆ ನಾವು.
ಹಾಂ, ಎರಡನೇ ಸಲ ಎರಡನೇ ಸಲ ಊರಿಗೆ ಹೋದಾಗ ಮತ್ತು ಒಂದು ಸಲ.
ಅದು ವಿಡಿಯೋ ಅಲ್ಲ ಕೈ ಹಿಡ್ದಿದ್ದು, ಅದು ಬಿಟ್ಟು ಒಂದು ಸ್ವಲ್ಪ ಇದು ಆತು, ಹಂಗೆ ನಾರ್ಮಲೇ ಇದ್ದು.
ಹ್ಞೂ
ಆಮೇಲೆ ನಾವು ಮೇನಾಗಿ ಅಂದ್ರೆ ಊರಿಗೆ ಹೋದಾಗ ನಾ ಈಕಿಗೆ ಊಟ ತಿರ್ಸ್ತಿರ್ತೀನಿ, ನಮ್ಮ ಮಮ್ಮಿ ಬಂದು ಹಿಂದಾಯ್ಸಿ ಹೊಡಿತಾರೆ.
ಹಾಂ
ಅದು ವಿಡಿಯೋ ಅಪ್ಲೋಡ್ ಮಾಡಿ ನಾವು ನೈಟೇ ಬೆಂಗ್ಳೂರಿಗೆ ಬರಾಕತ್ತಿದ್ವಿ. ನೈಟ ನೈಟ್ ಹಿಂಗೆ ವೈರಲ್ ಆಯಿತು, ಒಂದು ಮೂರ್ನಾಲ್ಕು ಮಿಲಿಯನ್ ಹೋಗ್ಬಿಡ್ತದೆ. ಮೂರ್ನಾಲ್ಕು ಮಿಲಿಯನ್ ಈ ಕಾಲದಾಗ ಈಗ ಪ್ರೆಸೆಂಟ್ ಎಲ್ಲರೂ ಹೋಗ್ತಾವೆ ಮಿಲಿಯನ್ ವಿಡಿಯೋಸ್. ಅವಾಗ ಜಾಸ್ತಿ ಹೋಗ್ತಿದ್ದಿಲ್ಲ, ಮಿಲಿಯನ್ ಅಂದ್ರೆ ಭಾಳ. ಅವಾಗ ನಮ್ದು ಎರಡು ಮೂರು ವಿಡಿಯೋ ಕಂಟಿನ್ಯೂ ಹೋಗ್ಬಿಡ್ತು, ಈ ಥರ ರೆಸ್ಪಾನ್ಸ್ ಸಿಕ್ತಂತ ನಾವು ಇನ್ನೂ ತಲೆ ಕೆಡ್ಸ್ಕೊಂಡು ಬ್ಯಾಕ್ ಟು ಬ್ಯಾಕ್ ಇನ್ನೂ ಚಲೋ ಚಲೋ ಮಾಡಾಕತ್ತೀವಿ. ಹಂತ ಅಂತ ಕಾಮಿಡಿ ನಗ್ಸು ಕಮೆಂಟ್ಸ್ ಬರಾಕತ್ತು, ಭಾರಿ ಮಾಡ್ತೀರಿ ಭಾರಿ ಮಾಡ್ತೀರಿ, ನಿಮ್ಮ ವಿಡಿಯೋ ಇಷ್ಟ ಆಕ್ಕವ ಅಂತ. ನನಗೆ ಮತ್ತಿಷ್ಟ ಖುಷಿ ಆಯಿತು, ಮತ್ತಿಷ್ಟ ಇನ್ನೂ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಹೋಗ್ತಾ ಒಂದು ಅಯ್ಯೋ ಫಾಲೋವರ್ಸ್ ಅಂತೂ ಭಾಳ ಫಾಸ್ಟ್ ಬಂದರು, ನಿಮಗೂ ಗೊತ್ತೇ ಇರುತ್ತೆ ಎಷ್ಟು ಫಾಸ್ಟ್ ಆಗಿವೆ ಅಂತ.
ಹ್ಞೂ
ಹೋಗ್ತಾ ಹೋಗ್ತಾ ಏನಾಯಿತು, ಇನ್ಸ್ಟಾಗ್ರಾಮ್ ಪ್ರಮೋಷನ್ ಅಂತ ಬಂತು. ಆ ಪ್ರಮೋಷನ್ ಬಂದಿಂದ ಅವಾಗ ಗೊತ್ತಾಯ್ತು, ಇನ್ಸ್ಟಾ ನಾವೇನು ಅಂದ್ಕೊಂಡಿದ್ವಿ ಇನ್ಸ್ಟಾಗ್ರಾಮಿಂದನೇ ದುಡ್ಡು ಬರ್ತಾವಂತ ನಾವು ಮಾಡಿದ್ವಿ, ಅದು ಸುಳ್ಳು.
ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಗೊತ್ತಿರಲಿಲ್ಲ.
ನೀವು ಸ್ವಲ್ಪ ಜನ ಅಂದ್ಕೊಂಡಿರ್ತೀರಿ ರೀಲ್ಸ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಒಳಗೆ ಅಂದ್ರೆ ಅವ್ರಿಗೆ ದುಡ್ಡು ಬರ್ತಾವಂತ. ಇನ್ಸ್ಟಾಗ್ರಾಮ್ ಯಾವುದೇ ರೀತಿ ಯೂಟ್ಯೂಬ್ ಕೊಟ್ಟಂಗೆ ದುಡ್ಡು ಕೊಡಲ್ಲ, ಇನ್ಸ್ಟಾಗ್ರಾಮಿಂದ ಏನೂ ದುಡ್ಡು ಬರಲ್ಲ. ನಾವು ಯಾವ್ದಾರ ಒಂದು ಪ್ರಾಡಕ್ಟ್ ಬಗ್ಗೆ ಪ್ರಚಾರ ಮಾಡಿದಾಗಷ್ಟೇ ದುಡ್ಡು ಬರೋದು. ಹಿಂಗೆ ಇನ್ಸ್ಟಾಗ್ರಾಮ್ ಪ್ರಮೋಷನ್ ಮಾಡಾಕತ್ತೀವಿ ಒಂದೆರಡು, ಒಂದು ಸ್ವಲ್ಪ ದುಡ್ಡು ಬಂದು ಆವಾಗ ಅನ್ನಿಸ್ತು, ಓ ಇದು ಹಿಂಗೆ ಹಂಗೆ ಅಂತ. ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡಿರಿ, ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳ್ರಿ, ಲವ್ ಸ್ಟೋರಿ ಬಗ್ಗೆ ಹೇಳ್ರಿ.
ಹ್ಞೂ ಲವ್ ಸ್ಟಾರ್ಟ್ ಆಗಿದ್ದೇ ನಿಮ್ಮ ಲವ್ ಸ್ಟೋರಿ ಹೇಳ್ರಿ.
ಹಾಂ
ಅವಾಗ ಇನ್ನೂ ಸಣ್ಣ ಸಣ್ಣವ್ರು ಇದ್ವಿ, ರೀಲ್ಸ್ ಮಾಡೋಣ ಎಷ್ಟು ಚಂದ ಮಾಡ್ತಾರೆ ಅದು ಎಲ್ಲ ಕಮೆಂಟ್ಸ್ ನೋಡಿ ನಮಗೂ ಭಾಳ ಖುಷಿ ಆಯ್ತು. ಆವಾಗ ಲವ್ ಸ್ಟೋರಿ ಹೇಳ್ರಿ ಎಲ್ಲರೂ, ಪ್ರತಿಯೊಬ್ಬರು ಬರೀ ಲವ್ ಸ್ಟೋರಿ ಹೇಳ್ರಿ, ನಿಮ್ಮ ಲವ್ ಸ್ಟೋರಿ ಹೇಳ್ರಿ ಅಂತನ ನಮಗೂ ತಲೆಯಾಗ ಬಂತು. ನಾವು ಯಾಕೆ ಯೂಟ್ಯೂಬ್ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದೀವಿ ಒಂದು ವೀಡಿಯೋ, ಅದೇ ಹಾಂ ಮಾಲಾ ಫೇಶ ಸುಮ್ಮಲ ಹಾಂ ನಾವು ಮಾಡ್ಬೇಕು ತಡಿ ಅಂತಂದು.
ಅಂದ್ರೆ ಈ ಮಾಲ್ ಆಫ್ ಏಷ್ಯಾ ಲಾಕ್ಸ್ ನೋಡ್ತಿದ್ವಿ ನಾವು, ಅವರು ಇವರು, ನಾವೇನು ಮ್ಯಾಲಿಂತ ಕಲ್ಕೊಂಬಂದಿಲ್ಲ. ಈಗ ಒಬ್ರು ನೋಡಿ ಒಬ್ರು ಕಲಿತಾರಲ್ಲ, ಹಿಂಗೆ ಓ ಈ ಥರ ನಾವು ಮಾಡ್ಬೇಕು, ಡೈಲಿ ಲೈಫ್ ಸ್ಟೈಲ್ ತೋರಿಸ್ಬೇಕಂತ ಈ ಥರ ಒಂದು ಮಾಡಿದ್ವಿ ಮಾಲ್ ಆಫ್ ಏಷ್ಯಾಗೆ ಹೋಗಿರೋದು.
ಹ್ಞೂ
ಅದು ಆದಮೇಲೆ ನೆಕ್ಸ್ಟ್ ಲವ್ ಸ್ಟೋರಿ ಮಾಡಿದ್ವಿ.
ಅದೇ ಲವ್ ಸ್ಟೋರಿ, ನೆಕ್ಸ್ಟ್ ಲವ್ ಸ್ಟೋರಿನೇ
ಲವ್ ಸ್ಟೋರಿ ಮಾಡೋಣ ರೆಸ್ಪಾನ್ಸ್ ಯೂಟ್ಯೂಬ್ ಒಳಗೂ ಭಾರಿ ಬಂತು, ಯೂಟ್ಯೂಬ್ ಒಳಗೂ ಭಾರಿ ಬಂತು ಗೈಸ್ ಲವ್ ಸ್ಟೋರಿ.
ಅವಾಗಿಂದ.
ಆಮೇಲೆ ಹಾಗೆ ಮಾಡ್ಕೋತ ಮಾಡ್ಕೋತ ಬಂದ್ವಿ. ಈಗ ಇಷ್ಟೆಲ್ಲ ವಿಡಿಯೋಸ್ ಮಾಡ್ಕೊಂಡು ಇಷ್ಟೆಲ್ಲ ನಿಮಗೆ ಪರಿಚಯ ಆಗಿ ಇನ್ಸ್ಟಾಗ್ರಾಮಿಂದ ಯೂಟ್ಯೂಬಿಂದ.
ಮತ್ತು ನಾ ಎಷ್ಟು ಒಂದು ಒಂದು ಒಂದೂವರೆ ವರ್ಷ ಕೆಲಸ ಮಾಡಿದೆ ನಾನು, ವಿಡಿಯೋ ಮಾಡ್ತಿದ್ವಿ.
ಹ್ಞೂ ಅದು ಹೇಳ್ಬೇಕು, ವಿಡಿಯೋ ಮಾಡ್ತಿದ್ವಿ. ಈಗ ಎಲ್ಲ ಈಗ ಕರೆಕ್ಟ್ ಒಂದು ಆರು ತಿಂಗಳಿಂದ
ಹಾಂ
ಕೆಲ್ಸಕ್ಕೆ ಹೋಗ್ತಿದ್ವಿ ಇಬ್ಬರು. ಬೆಳಗ್ಗೆ ಎದ್ದು ನಾಷ್ಟ ಮಾಡ್ತಿದ್ವಿ, ಊಟ ಅಲ್ಲೇ ಕಂಪ್ನ್ಯಾಗ ಕೊಡ್ತಿದ್ರು, ತಿಂತಿದ್ವಿ.
ಹ್ಞೂ
ಸಾಯಂಕಾಲ ಬರ್ತಿದ್ವಿ, ಅಡುಗೆ ಮಾಡ್ಕೋತಿದ್ವಿ.
ರೊಟೀನ್ ನಮ್ದು ಹಾಗೆ ಇತ್ತು ಕೆಲಸ, ಇಬ್ಬರು ಕೆಲ್ಸಕ್ಕೆ ಹೋಗುವ, ಮುಂಜಾನೆ ಎದ್ದು ಅಡುಗೆ ಮಾಡಿ ನಾಷ್ಟ ಮಾಡಿಕೊಂಡು
ಹಾಂ ಎಲ್ಲಾರ ಅಡ್ಡಾಡ್ತಿದ್ವಿ ಒಂದು ಸ್ವಲ್ಪ ಹೊಳ್ಳಿ ಅಂತ ಬರೋ ಕೆಲಸದಲ್ಲೇ ಬರುವಾಗ ಏನರ ತಿನ್ನೋದು, ಹಂಗೆ ಹಿಂಗೆ ಮಾಡ್ಕೋತ ಆರಾಮ್ ಖುಷಿಯಾಗಿದ್ವಿ.
ತಿನ್ನು ಖುಷಿಯಾಗಿದ್ವಿ, ಆರಾಮಾಗಿದ್ವಿ, ಚಂದ ಇದ್ವಿ,
ಆದ್ರೆ ನಡ್ಬಾರ್ಕ್ ಹಿಂಗೆ ಆಗ್ಬಿಡುತ್ತಂತ ಏನೂ ಆಗಲಿಲ್ಲ ನಮ್ಗೆ, ಖುಷಿಯಾಗೇ ಇದೀವಿ.
ಏನಾಗಿಲ್ಲ, ಖುಷಿಯಾಗಿ ಅದೀವಿ.
ಹಾಂ ಏನಾಯ್ತು ಆಮೇಲೆ ಸೆಂಟ್ರ್ ಸೆಂಟ್ರ್ ದೀಪಾಗ ಅದು ಸಾಲ್ಡ್ರಿಂಗ್ ಕೆಲಸ, ಹೀಟ್ ಭಾರಿ ಗುಳ್ಳೆ ಹಾಕತ್ತು, ಹೀಟ್ ಆಗಕತ್ತು, ಒಂಥರ ಆರಾಮ್ ತಪ್ಪಂಗೆ ಆಗತ್ತು.
ಹಾಂ, ಈಟ್ ಅದು ಕೆಲಸ.
ಹೋಗಿ ಹಿಂಗೆ ಡ ತೋರಿಸಿದ್ವಿ ದವಾಖಾನೆ. ಹಿಂಗೆ ಹೇಳಿದರು, ಹಿಂಗೆ ಕೆಲಸ ಚೇಂಜ್ ಮಾಡಿರಿ, ಆ ಕೆಲಸ ಸ್ವಲ್ಪ ದಿನ ಅವಾಯ್ಡ್ ಮಾಡ್ಬೇಕು, ಒಂದು ಆರು ತಿಂಗಳು ಒಂದು ವರ್ಷ ಅವಾಯ್ಡ್ ಮಾಡಿರಿ, ಅದು ಹೊಗೆ ಒಳ್ಳೇದಲ್ಲ, ಮಾಸ್ಕ್ ಗೀಸ್ಕ್ ಹಾಕ್ಕೊಂಡು ಮಾಡಿದ್ರೂ ಅಷ್ಟು ಇದು ಆಕಿತ್ತು. ಟ್ವೆಂಟಿ ಎಷ್ಟು ಒಂಬತ್ತು ಅವರ್ ಡ್ಯೂಟಿ ಒಳಗೆ ಒಂಬತ್ತು ಅವರು ಕುಂತಲ್ಲಿ ಅದ್ರ ಮುಂದೆ ಕುಂದ್ರ ಸಂಬಂಧ
ಅದ್ರಾಗ ನಮಗೆ ಇಲ್ಲೇ ಮನೆ ಸನಿ ಆಗುತ್ತಲ್ಲ, ಭಾಳ ಚಲೋ ಆತು ಕೆಲಸ. ಇಲ್ಲಾಂದ್ರೆ ಇಲ್ಲಿ ಬಿಟ್ರೆ ಮತ್ತೆ ಬೇರೆ ಕಡೆ ಹೋಗ್ಬೇಕು.
ಮತ್ತು ನಾಲ್ಕೈದು ಕಿಲೋಮೀಟ್ರ್ ಹೋಗ್ಬೇಕು. ನಮ್ಗೆ ಇಲ್ಲಿಂದ ಕರೆಕ್ಟಾಗಿ ಒಂದು ಕಿಲೋಮೀಟ್ರ್ ಆಗಲ್ಲ ಅದು.
ಅವಾಗ ಗಾಡಿನೇ ಇರಲಿಲ್ಲ ನಮ್ಮ ಕೈ, ಗಾಡಿನೇ ಇರಲಿಲ್ಲ ನಮಗೆ.
ಹ್ಞೂ ಗಾಡಿನೂ ಇರಲಿಲ್ಲ.
ಅಲ್ಲಿಂದ ಫಸ್ಟ್ ಬೊಮ್ಮಸಂದ್ರನಾಗ ಇದ್ದಾಗ ಆ ಕಡೆ ದೂರಾಶ್ ಹೋಗ್ತಿದ್ವಿ, ಆವಾಗ ಶಾರ್ಟ್ಕಟ್ ರೋಡ್ ಗೊತ್ತಿರಲಿಲ್ಲ. ಆಮೇಲೆ ಪಾರ್ಕ್ನಾಗ ಹೋದ್ರೆ ಸನೆ ಸನೆ ಬರ್ ಸನೆ ಆಗತ್ತಂತಂದು ಮತ್ತು ಪಾರ್ಕಿಂದ ಇಬ್ಬರು ಡೈಲಿ ನಡ್ಕೋತ ಹೋಗೋದು ನಡ್ಕೋತ ಬರೋದು ಮಾಡ್ತಿದ್ವಿ. ಮತ್ತು ಇಲ್ಲಿ ಬಂದಿಂದು ಒಂದು ಸ್ವಲ್ಪ ದಿನ, ಎಷ್ಟು ದಿನ ಅಂದ್ರೆ ಎಷ್ಟು ದಿನ ನಡ್ಕೋತ ಹೋಗಿವಿ.
ಹ್ಞೂ ಇಲ್ಲಿ ಬಂದು ಒಂದು ಎರಡು ಮೂರು ತಿಂಗಳು ನಡ್ಕೋತೀವಿ. ಆಮೇಲೆ ನಾವು ಇನ್ನೊಂದು ಸಲ ಊರಿಗೆ ಹೋದ್ವಿ.
ಹ್ಞೂ, ಆಮೇಲೆ ಒಂದು ಹ್ಞೂ
ಅವಾಗ ಬರುವಾಗ ನಮ್ಮ ಪಪ್ಪ ನಮ್ಮದು ಗಾಡಿ ಹಳೇ ಗಾಡಿ ಒಂದು ಹಂಗೆ ನೋಡ್ರಿ ಅಲ್ಲ ಹೀರೋ ಹೋಂಡಾ, ಅದನ್ನು ಕೊಟ್ಟು ಕಳ್ಸಿದ್ರು.
ಹೀರೋ ಹೋಂಡಾ, ಹಾಂ, ಅಲ್ಲಿಂದನೇ ತೊಗೊಂಬಂದೀವಿ ನಾವು.
ಅಲ್ಲಿಂದ ಅದನ್ನು ಗಾಡಿ ತೊಗೊಂಬಂದು
ಬೈಕ್ ಮ್ಯಾಗ ಬಂದೀವಿ, ಐನೂರು ಕಿಲೋಮೀಟ್ರ್ ಬೈಕ್ ಮ್ಯಾಗ ಬಂದೀವಿ.
ಮೂರು ಲಗೇಜ್ ಗಾಯ್ಸ್, ಒಂದು ದೊಡ್ಡ ಲಗೇಜ್ ಹಿಂದೆ, ಎರಡು ಹಿಂದೆ ಲಗೇಜ್, ಇದು ಒಂದು, ಇದರಿಂದ ಇನ್ನೊಂದು ಎರಡು ಲಗೇಜ್. ದೀಪ ನಾನು ಎರಡು ಬ್ಯಾಗ್, ದೊಡ್ಡ ದೊಡ್ಡ ಬ್ಯಾಗ್. ಅಲ್ಲಿಂದ ಅದು ಗಾಡಿ ಫಸ್ಟ್ ಟೈಮ್ ನಾನು ಬೆಂಗಳೂರು ಜರ್ನಿ ಮಾಡಿದ್ದು. ಆಮೇಲೆ ಸ್ಕೂಟಿ ಮೇಲೆ ಈಗ ಒಂದು ಹತ್ತು ಹದಿನೈದು ಸಲ ಅಡ್ಡಾಡ್ಬಿಟ್ಟಿನಿ ಬೆಂಗಳೂರು ಮುದ್ದೆ, ಭಾಳ ಏನು ಅನ್ಸಲ್ಲ ಈಗ. ಹ್ಞೂ ಆಮೇಲೆ ದೀಪ ಅದು ಹಂಗೆ ಅನ್ನಾನ ದೀಪ ಕೆಲಸ ಬಿಟ್ಲು.
ಕೆಲಸ ಬಿಟ್ಟೆ.
ಹೆಂಗಿದ್ರು ನಡಿತೈತಿ ಸದಾ ಆರಾಮ, ಹಾಗೇನಿಲ್ಲ, ಆರೋಗ್ಯ ಇಂಪಾರ್ಟೆಂಟ್ ಅಂತ ಬಿಡು ನೀನು ಅಂತೇಳಿ ಕೆಲಸ ಬಿಡಿಸಿದೆ. ಮನ್ಯಾಗಿದ್ಲು ಆರಾಮ. ಒಂದು ಎರಡು ತಿಂಗಳೊಳಗೆ ಚೇಂಜ್ ಆಗ್ಬಿಡ್ತು ಮುಖ. ನೀವು ಅವಾಗ ಹೆಂಗಿತ್ತಂದ್ರೆ ಮುಖ ಗುಳ್ಳೆಯಾಗಿದ್ದು.
ಹ್ಞೂ
ಹ್ಞೂ ಆಮೇಲೆ ಬಿಟ್ಲು ಕೆಲಸ, ಮನ್ಯಾಗಿದ್ಲು. ಮನ್ಯಾಗ ಒಂದು ನಾ ಮೂರು ನಾಲ್ಕು ತಿಂಗಳಿದ್ದು. ಮೂರು ನಾಲ್ಕು ತಿಂಗಳಿರ ನನಗೂ ಅಲ್ಲಿ ಟೈಮ್ ಭಾಳ ವೇಸ್ಟ್ ಆಗತೈತೆ. ನನಗೂ ವಿಡಿಯೋ ಮಾಡ್ಸ ವಿಡಿಯೋಸ್ ಮಾಡೋಕೆ ಹಾಕಿದ್ದಿಲ್ಲ. ಟೈಮ್ ವೇಸ್ಟ್ ಆದ್ರೆ ಅಲ್ಲಿ ಸ್ಯಾಲ್ರಿಯರ
ಹ್ಞೂ ನಾವು ಕೆಲ್ಸಕ್ಕೆ ಹೋಗುವಾಗ ಮುಂಜಾನೆನೇ ನಾವು ನಾಳೆಗೆ ವಿಡಿಯೋ ಬಿಡೋಕ್ಕಿಲ್ಲ, ನಾಳೆಗೆ ವಿಡಿಯೋ ಬಿಡೋಕ್ಕಿಲ್ಲ ಅಂತಂದು ಬಡ್ದಾಡಿ ಬಡ್ದಾಡಿ ಮುಂಜಾನೆ ಜಲ್ದಿ ಎದ್ದು ನಾವು ಒಂದೊಂದು ಸತಿ ನಾಷ್ಟಾನೂ ಬಿಟ್ಟು ವಿಡಿಯೋ ಸಲುವಾಗಿ ವಿಡಿಯೋ ಮಾಡಬೇಕು ಅಂತಂದು ಜಲ್ದಿ ಎದ್ದು ರೆಡಿಯಾಗಿ
ಬಡ್ದಾಡ್ತಿದ್ವಿ, ಟೈಮ್ ಇರ್ತಿದ್ದಿಲ್ಲ. ಹಾಂ ರಾತ್ರಿ ಈಕಿ ಅಡ್ಗೆ ಮಾ ವಿಡಿಯೋ ಮಾಡ್ತಿದ್ವಿ, ಬಂದು ಫ್ರೆಶ್ ಆಗಿ ವಿಡಿಯೋ ಮಾಡ್ತಿದ್ವಿ.
ಪಟ ಪಟ.
ಹತ್ತುವರೆ ಹನ್ನೊಂದರ ಮಟ್ಟ ವಿಡಿಯೋ ಮಾಡ್ತಿದ್ವಿ.
ಹ್ಞೂ
ಈಕಿ ಹನ್ನೆರಡು ಗಂಟೆ ಮಟ್ಟ ಅಡುಗೆ ಮಾಡ್ತಿದ್ಲು, ನಾವು ಒಂದು ಗಂಟೆ ಮಟ್ಟ ಎಡಿಟ್ ಮಾಡ್ಕೊತ ಕುಂದಿರ್ತಿದ್ದೆ.
ನೀವು ನೋಡಿರ್ಬೋದು ನೋಡಿರ್ಬೋದು ಅನ್ಸುತ್ತೆ ಇನ್ಸ್ಟಾಗ್ರಾಮ್ ಒಳಗೆ ಜಾಸ್ತಿ ನಮ್ಮ ನೈಟೇ ವಿಡಿಯೋ.
ಹ್ಞೂ ಅವಾಗ ಸ್ಟಾರ್ಟಿಂಗ್ ಅಂತೂ ಡೇ ಒಳಗೆ ನಿಮ್ಗೆ ರೀಲ್ಸೇ ಸಿಗಲ್ಲ, ಎಲ್ಲ ನೈಟೇ.
ಹಾಂ, ನೈಟೇ ಕೆಲ್ಸಕ್ಕೆ ಹೋಗಿ ಬಂದು ಸಂಜಿಗೆ ಮಾಡಬೇಕು, ಒಂದೊಂದು ಅಷ್ಟೇ ಮುಂಜಾನೆ ಮಾಡ್ತಿದ್ವಿ ನಾವು.
ಏನು ಅನಿಸ್ತಿತ್ತು, ಬರೀ ನೈಟ್ ಮಾಡೋದು ಬೇಡ, ಬೆಳಗ್ಗೆ ಮಾಡುವ, ಜಲ್ದಿ ಎದ್ದು ಬೆಳಗ್ಗೆ ವೀಡಿಯೋಸ್ ಮಾಡ್ತಿದ್ವಿ.
ಹ್ಞೂ
ಹಿಂಗೆ ಮಾಡ್ಕೋತ ಮಾಡ್ಕೋತ ದೀಪಾನು ಕೆಲಸ ಬಿಟ್ಲು. ನಡಿತೈತೆ ಬಿಡು ಅಂಥೇಳಿ ಆರಾಮರೆ ಇದ್ರೆ ಸಾಕು ಬಿಡು, ನಾ ದುಡಿತೀನಿ ಅಂತ ನನ್ನ ತಲೆಯಾಗ ಏನು ವಿಚಾರ ಬಂತು. ಅಲ್ಲಿ ಟೈಮ್ನು ಭಾಳ ಹೊಂಟೈತಿ, ಸ್ಯಾಲ್ರಿನೂ ಕಮ್ಮಿ ಐತಿ, ಕೆಲಸ ಚೇಂಜ್ ಮಾಡಿದ್ರೆ ಆಯ್ತು ಬ್ಯಾರೆಗೆ ಒಂದು ಅದೇ ಹತ್ತು ಸಾವಿರ ಹನ್ನೊಂದು ಸಾವಿರನೇ ಇತ್ತು, ಜಾಸ್ತಿನೂ ಮಾಡಾಕತ್ತಿದ್ದಿಲ್ಲ.
ಹ್ಞೂ
ವರ್ಷಕ್ಕೆ ಐದುನೂರು ಸಾವಿರ ಮಾಡ್ತಿದ್ರು. ಬೆಂಗಳೂರಾಗ ಸ ಹತ್ತು ಸಾವಿರ ಗಿತ್ತು ಸಾವಿರ ಅಂದ್ರೆ ನಡೆಯಲ್ಲ ಅಂತ ನಾನು ಇರೋ ಮನ್ಯಾಗ ನಾನು ಬೇರೆ ಕಡೆನೇ ಒಂದು ಹದಿನೈದು ಇಪ್ಪತ್ತು ಸಾವಿರ ಇರೋ ಕೆಲಸ ಸಿಕ್ಕೇ ಸಿಗ್ತಾವೆ, ಬಟ್ ದೂರ ಸಿಗ್ತಾವೆ, ಗಾಡಿ ಇತ್ತಲ್ಲ ದೂರ ಸಿಗ್ತಾವಂತ ಅಡ್ಡಾಡಿ ನಡಿತೈತೆ ಅಂತ ನಾನು ಒಂದೊಂದು ಸಲ ಪಾರ್ಟ್ ಟೈಮ್ ಸ್ವಿಗ್ಗಿನೂ ಮಾಡೀನಿ ನಾನು.
ಹ್ಞೂ
ಸೆಂಟ್ರೊಳಗೆ ಪಾರ್ಟ್ ಟೈಮ್ ಸ್ವಿಗ್ಗಿನೂ ಮಾಡಿದೆ. ಮಾಡ್ಲಾರ್ಕ ಮೇನ್ ಕಾರಣ ಏನಂದರೆ ಏಳುವರೆ ಎಂಟು ಆದ್ರೆ ಸಾಕು ಅಂಜಿಕೆ ಬರುತ್ತೆ ಅಂತ ಫೋನ್ ಹಚ್ಬಿಡ್ತಿದ್ಲು ಆಕಿ. ಮತ್ತು ಆಕಿನ ಬಿಟ್ಟು ಹೆಂಗೆ ಹೋಗೋದು ಅಂತ ಅದನ್ನು ಬಿಟ್ಟೆ. ಆಮೇಲೆ ಬೇರೆ ಕೆಲಸ ಮಾಡ್ಬೇಕಂತ ರೀಸೆಂಟ್ ಒಂದು ನಾಲ್ಕೈದು ತಿಂಗಳಿಂದ ರಿಸೈನ್ ಮಾಡಿದೆ ನಾನು. ಬೇರೆ ಕೆಲಸ ಹೋಗ್ಬೇಕಂತ ರಿಸೈನ್ ಮಾಡಿದೆ. ರಿಸೈನ್ ಮಾಡಿ ಬೇರೆ ಕೆಲಸ ಹುಡ್ಕೋದ್ರೊಳಗೆ ಏನಾಯ್ತು, ಒಂದು ತಿಂಗಳಾಯ್ತು. ಹಿಂಗೆ ಊರಿಗೆ ಹೋದ್ವಿ, ವಾಪಸ್ ಬಂದ್ವಿ. ನಂದು ರಿಸೈನ್ ಡೇಟ್ ಮುಗೀತು ಲಾಸ್ಟ್. ಅದು ಬಿಡೋಕಿನ್ನ ಒಂದು ವಾರ ಇತ್ತು, ಈಕೆ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು. ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು, ಬಿಟ್ಟೆ ಕೆಲಸ. ಬೇರೆ ಕೆಲಸ ನೋಡ್ಬೇಕನ್ನೋಷ್ಟು ಪುರ್ಸೊತ್ತಿದ್ದಿದ್ದಿಲ್ಲ, ಹಂಗಾಗ್ಬಿಟ್ಟಿಲ್ಲ ದೀಪ. ಅದನ್ನ ಎಲ್ಲಿ ನಾವು ಕ್ಯಾಮ್ರಾ ಒಳಗೆ ತೋರಿಸ್ಕೊಳ್ಳಿಲ್ಲ ಒಂದು ಎರಡು ಮೂರು ತಿಂಗಳು. ಹೆಂಗಾಗಿದ್ಲಂದ್ರೆ ವಾಂತಿ, ಊಟ ಮಾಡಲ್ಲ, ಊಟ ಮಾಡಲಿಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತ ನಮಗೆ ಅಂಜಿಕೆ, ಊಟ ಮಾಡಿಸಿ ಅದು ಹೆಂಗಾತಂದ್ರೆ ಆಕಿನ ಬಿಟ್ಟು ಅಳ್ಗ್ಯಾಡ್ಲಾರ್ದಂಗೆ ಆಗಲಿಲ್ಲ. ನೋಡ್ಕೊಳಕ್ಕೆ ನಮ್ಮ ಮಮ್ಮಿ ಇನ್ನೊಬ್ರಿಗೆ ಕರ್ಸಂಗೆ ಆಗ್ಬಿಡ್ತು ಆ ಥರ. ಇಲ್ಲ ನಾವೇ ಇಲ್ಲಿ ಊರಿಗೆ ಹೋಗ್ಬಿಡಂಗೆ ಅನ್ಸ್ಬಿಡ್ತು. ನನ್ನ ನೋಡ್ಕೊಳಕ್ಕಾಗಲ್ಲ ಹಿಂಗೆ ಅಂತ, ಅಡ್ಗೆನೂ ಮಾಡೋಕ್ಕಾಗಲ್ಲ, ವಾಂತಿ ಅದು ಇದು ಬ್ಯಾಡ ದೀಪ ಇಲ್ಲಿ ನಡಿ ಊರಿಗೆ ಅಂತ ಊರಿಗೆ ಹೋದ್ವಿ.
ಅದಕ್ಕೆ ಊರಿಗೆ ಹೋಗಿದ್ದೀವಿ ನಾವು.
ಅಲ್ಲಿ ಕೆಲಸ ಬಿಟ್ಟು ಮತ್ತು ವಾಪಸ್ ಊರಾಗ ಒಂದು ಎರಡು ತಿಂಗಳು ಹಾಗೆ ಇದ್ದೆ. ಊರಾಗ ಬಿಟ್ವಿ. ಆಮೇಲೆ ಏನು ಮಾಡಿದ್ವಿ, ಊರಾಗ ಒಂದು ಸ್ವಲ್ಪ ಅಂಥವು ಇಂಥವು ಅಡ್ಡ ಬರಾಕತ್ತು. ಅದ್ರ ಸಂಬಂಧ ಬ್ಯಾಡ ಬೆಂಗಳೂರಾಗೆ ನಡಿ, ಈಗ ಹೆಂಗಿದ್ರು ವಾಂತಿ ನಿಂತೈತಿ, ಬೆಂಗಳೂರಾಗೆ ಇರುಮು, ಇಲ್ಲಿ ಊರಾಗ ಕೆಲಸನೂ ಆಗಲ್ಲ, ಎಷ್ಟು ದಿನ ಅಂತ ಖಾಲಿ ಕುಂದ್ರೋದು, ನಡಿ ಅಂತ ಬೆಂಗ್ಳೂರಿಗೆ ಬಂದ್ವಿ. ಬೆಂಗ್ಳೂರಿಗೆ ಬಂದು ಈಗ ಹಿಂಗೆ ಅದೀವಿ. ಈಗ ನೀ ಈಗನೂ ನಾ ಡ್ಯಾ ಈಗ ಜಾಸ್ತಿ ಪಾರ್ಟ್ ಟೈಮ್ ಮಾಡ್ತೀನಿ. ಈಗ ಜಾಸ್ತಿ ವಿಡಿಯೋ ಒಳಗೆ ನೋಡ್ತೀರಲ್ಲ ಡೇ ಟೈಮ್, ಮೊದಲು ನೋಡ್ತಿದ್ದಿಲ್ಲ.
ಹ್ಞೂ
ಕೆಲ್ಸಕ್ಕೆ ಹೋಗಲ್ಲ, ಕೆಲಸ ಬಿಟ್ಟೆ ಅಣ್ಣ ಅಂತಿದ್ರಿ, ಕೆಲಸ ಬಿಟ್ಟೀನಿ.
ಜಾಸ್ತಿ ಜನ ಅದೇ ಏನು ಕೆಲಸ ಮಾಡ್ತೀನೋ ಏನು ಕೆಲಸ ಮಾಡ್ತೀನ.
ಹಾಂ, ಒಂದರಿಂದ ಎರಡು ಅವರ್ ಅಷ್ಟೇ ಕೆಲಸ ಮಾಡ್ತೀನಿ. ಯಾಕಂದ್ರೆ ಯೂಟ್ಯೂಬಿಂದನೂ ಒಂದು ಸ್ವಲ್ಪ ಬರುತ್ತೆ, ಈ ಕಡೆನೂ ಬರುತ್ತೆ. ನಾವು ಮೊದಲು ಇಬ್ಬರು ಕೂಡಿ ಏನು ಕೆಲಸ ಮಾಡ್ತಿದ್ವಲ್ಲ ಆ ಪೇಮೆಂಟೇ ನಮಗೆ ಇದ್ದಂಗೆ ಒಂದು ಸ್ವಲ್ಪ ಕರೆಕ್ಟ್ ಐತಿ, ಎಷ್ಟು ಬೇಕಷ್ಟು.
ಹ್ಞೂ ಅಡ್ಜಸ್ಟ್ ಆಗೈತಿ.
ಈಗ ಜಸ್ಟ್ ನೋಡಿದ್ರಲ್ಲ, ಮಾತಾಡೋದು ಮಾತಾಡೋದ್ರೊಳಗೆ ಸ್ಟೋರೇಜ್ ಫುಲ್ಲಾಗಿ ವಿಡಿಯೋ ಕಟ್ಟಾಯ್ತು. ಗೈಸ್, ಲಾಗ್ ಇಲ್ಲಿಗೆ ಎಂಡ್ ಮಾಡೋಮು. ಇಷ್ಟಿತ್ತು ನಮ್ಮ ಲವ್ ಸ್ಟೋರಿ. ಇದೆಲ್ಲ ಆಗಿಂದ ನಿಮ್ಮ ಸಪೋರ್ಟಿಂದ, ನಿಮ್ಮ ಪ್ರೀತಿಯಿಂದ ಇದು ನಾವು ಯಾವತ್ತೂ ಮರೆಯಲ್ಲ. ನಾವು ಇದುವರೆಗೂ ಇದು ಕ ಚಿರಋಣಿ ಆಗಿರ್ತೀವಿ.
ಚಿರಋಣಿ ಆಗಿರ್ತೀವಿ.
ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. Love you all guys, take care, bye.
ಮತ್ತು ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ. ಆ ಲಾಗ್ ಹೆಂಗಾರೆ ರಿಕವರ್ ಮಾಡ್ಕೊಳಕ್ಕಾದ್ರೆ ನೋಡ್ತೀನಿ, ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. Love you all, take care, bye.
Bye bye. ಏನಾರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿರಿ ಅಷ್ಟೇ.
ಏನು ಡೌಟ್ಸ್ ಇಲ್ಲ ಅಷ್ಟೇ. ಕೆಲಸ ಏನು ಮಾಡ್ತಿ?
ಹಾಂ.
ಕೆಲಸ ಪಾರ್ಟ್ ಟೈಮ್ ಈ ಕಡೆ ಅರ್ಧ ಪಾರ್ಟ್ ಟೈಮು, ಅರ್ಧ ಯೂಟ್ಯೂಬು ಪಾರ್ಟ್ ಟೈಮು, ಕೆಲಸನೂ ಪಾರ್ಟ್ ಟೈಮ್, ಎರಡು ಪಾರ್ಟ್ ಟೈಮ್ ಮಾಡ್ಕೊಂಡು ಆರಾಮಾಗಿದ್ದೀವಿ. ಏನು ಇದು ಇಲ್ಲ, ಆರಾಮಾಗಿದ್ದೀವಿ guys. Love you all, bye bye. ಎಲ್ಲ ನಿಮ್ಮಿಂದ. Love you all guys, take care, bye.